ನಿ ಸ ರಿ ಮ ಗ ರಿ ಸ ನಿ ಸ ರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರಿ ಮ ಗ ರಿ ಸ ನಿ ಸ ರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇದ್ದಾರೆ ಗಣೇಶ್ ಕಾಸರಗೋಡವರು. ಸರ್ನ ಕಾರ್ಯಕ್ರಮಕ್ಕೆ ಬರ್ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ, Thank you Nitish.
Sir, ಯಾವುದೋ ಒಂದು ಒಳ್ಳೆ ಕುತೂಹಲಕಾರಿ ಘಟ್ಟದಲ್ಲಿ ನಿಲ್ಲಿಸಿದ್ವಿ ಕಳೆದ ಸಂಚಿಕೆನ.
ಹ್ಞೂ ಹ್ಞೂ
ಆದರೆ ಅದಕ್ಕಿಂತ ಇನ್ನೊಂದು ಕುತೂಹಲ ಇದೆ ನನಗೆ.
ಹ್ಞೂ
ನೀವು ಕಳೆದ ಸಂಚಿಕೆಯಲ್ಲಿ ಹೇಳ್ತಿದ್ರಿ, ನಿರ್ಮಾಪಕರು ಜಯಶ್ರೀ ದೇವಿ ಅವರ ಡ್ರೈವರ್ ವಾಸು ವಾಸು ರಾತ್ರಿ ಎಲ್ಲ ತಲೆ ಕೆಡಿಸ್ಕೊಂಡೆ ಸರ್, ಯಾರಿದು ವಾಸು ಯಾರಿದು ವಾಸು.
ಹಾಂ ಹಾಂ
ನಿರ್ಮಾಪಕರು ಆ ಪರಿಸ್ಥಿತಿಗೆ ಬಂದಿದ್ದಾರೆ, ಇವ್ರು ನೋಡಿದ್ರೆ ಫಾರ್ಮ್ ಹೌಸು ಬಿಲ್ಡಿಂಗು ಅದನ್ನ ಅಂತಿದ್ರಿ.
ಹಾಂ ಹಾಂ
ಯಾರು ಸರ್ ಇದು ವಾಸು? ನನ್ನ ಫ್ರೆಂಡ್ಸ್ಗೂ ಕೇಳಿದೆ ಸರ್, ಯಾರಿಗೂ ಗೊತ್ತಾಗ್ತಿಲ್ಲ ಯಾರು ಸರ್ ಅದು.
ದೇವರು ವರವನ್ನು ಕೊಟ್ಟರೆ
ಈ ಹಾಡು
ಯಾವುದ್ರದ್ದು?
ಫ್ರೆಂಡ್ಸ್
ಆ ಸಿನಿಮಾದ ಹೀರೋ.
ಫ್ರೆಂಡ್ಸ್ ವಾಸು
ಹೌದೌದು, ಆ ಫ್ರೆಂಡ್ಸ್ ಇದ್ದಾರೆ, ಅದರಲ್ಲಿ ಮುಖ್ಯವಾದ ಒಬ್ಬ ಪಾತ್ರಧಾರಿ ಇದೇ ವಾಸು.
ವಾಸು ಅವರು
ತನಗೇನು ಬೇಕೋ ಅದೆಲ್ಲವನ್ನು ಮಾಡಿಕೊಳ್ಳುವಂಥ ವಾಸು. ಬರೀ ಸಿನಿಮಾ ಮಾಡ್ತಾರೆ ಮಾಡಿದ್ದಲ್ಲ, ತನಗೇನು ಬೇಕೋ ಅದೆಲ್ಲವನ್ನು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಸೆಟಲ್ ಲೈಫಲ್ಲಿ ಕನ್ನಡ ಚಿತ್ರರಂಗವನ್ನು ನಂಬಿಕೊಂಡು ಸೆಟ್ಲ್ ಆಗಿದ್ದರಲ್ಲಿ ಒಬ್ಬ ಈ ವಾಸು ಒಬ್ಬರು.
ಅಂದರೆ ಅವರು ಕಷ್ಟಪಟ್ಟು ಮಾಡಿರ್ತಾರೆ, ನಾನು ಇಲ್ಲ ಅಂತ ಹೇಳಲ್ಲ ಸರ್. ಆದರೆ ಈ ಥರ ಒಂದು ಪರಿಸ್ಥಿತಿ ಬಂದಾಗ ಎಸ್ಪೆಷಲಿ ಜಯಶ್ರೀ ದೇವಿ ಅವ್ರಿಗೆ ಅವ್ರಿದ್ದಂಥ ಪರಿಸ್ಥಿತಿ ನಿಮ್ಗೆ ಹೇಳ್ತಿದ್ರಿ.
ಕಷ್ಟದಲ್ಲಿದ್ದಾಗ ಇರಲೇ ಇಲ್ಲ ಯಾರು, ಅವರಿಬ್ಬರೂ ಇರಲಿಲ್ಲ ಜಯಶ್ರೀ ಜೊತೆ. ಇಲ್ಲಾಂದ್ರೆ ಅಲ್ಲಿ ಹೋಗಿ ಸಂಪಾದಕಿಯಾಗಿ ಹದಿನೈದು ಸಾವಿರ ರೂಪಾಯಿ ಸಂಬಳಕ್ಕೆ ಸೇರಿಸಿದ್ದಾರೆ ಅವರು. ಯಾರು ಬಿಡ್ತಿದ್ರು? ನನಗೆ ಅಂಥ ಒಂದು ಅವಕಾಶ ಸಿಕ್ಕಿದರೆ ಪಾದ ಪೂಜೆ ಮಾಡ್ಕೊಂಡು ಇದು ಮಾಡ್ತಾಯಿದ್ದೆ, ಅವರನ್ನು ಸೇವ್ ಮಾಡ್ತಾಯಿದ್ದೆ. ಇಲ್ಲ, ವ್ಯವಹಾರ ಅಷ್ಟೇ. ಅವಳು ಬೇಕಾಗಿತ್ತು, ಅವಳು ದುಡ್ಡು ಬೇಕಾಗಿತ್ತು, ಅವಳ ಫೇಮ್ ಬೇಕಾಗಿತ್ತು, ಅದನ್ನೆಲ್ಲ ಉಪಯೋಗಿಸ್ಕೊಂಡು ಈಗ ಅವರು ಮೆರಿತಾ ಇದ್ದಾರೆ, ಅವರು ಮರಿತಾ ಇದ್ದಾರೆ. ಬಟ್ ಆಕೆ ಬಿಟ್ಟೋದ ಸಿನಿಮಾ ಮಾತ್ರ ನಮಗೆ ಯಾವತ್ತೂ ಅಮೃತ,
ನಿಜ ನಿಜ ಸರ್. ಈ ಸಿನಿಮಾ ನಮ್ಮೂರ ಮಂದಾರ ಹೂವ ಬಗ್ಗೆ ಅದರ ಬಗ್ಗೆ ಮಾತಾಡ್ತಿದ್ವಿ ಸರ್.
ಅಮೃತ ವರ್ಷಿಣಿ, ಹಾಂ, ಮಂದಾರ ಹೂವು ಎಸ್ಪೆಷಲಿ. ಎಸ್,
ಅದು ಇನ್ನೊಂದು ಏನೋ ಒಂದು ಮಾತು ಬಂತು, ಈ ಸಿನಿಮಾದ ಅಸ್ ಅಸಿಸ್ಟೆಂಟ್ ಡೈರೆಕ್ಟರ್ ಅನ್ಸುತ್ತೆ,
ಹಾಂ ಹಾಂ ಅಸಿಸ್ಟೆಂಟ್ ಡೈರೆಕ್ಟ್ರು ಹೌದು, ಆಮೇಲೆ ಡೈರೆಕ್ಟ್ರ್ ಆಗಿದ್ದು ಹೌದು, ಆಮೇಲೆ ಲಿರಿಸಿಸ್ಟ್ ಕೂಡ ಹೌದು.
ಲಿರಿಸಿಸ್ಟ್ ಕೂಡ ಹೌದು.
ತುಂಬ ಚಂದ ಬರೀತಾನೆ ಅಂತ ಭ್ರಮೆಯಲ್ಲಿ ಇರುವ ವ್ಯಕ್ತಿನೂ ಹೌದು.
ಓ
ಆತನ ಹೆಸರು ಎಸ್ ಎಂ ಪಾಟೀಲ್ ಅಂತ, ನನ್ನ ತುಂಬ ಕ್ಲೋಸ್ ಫ್ರೆಂಡ್.
ಅಲ್ಲ ಸರ್, ನೀವು ಇಷ್ಟೊಂದೆಲ್ಲ ನೆಗೆಟಿವ್ ಆಗಿ ಹೇಳ್ಬಿಟ್ಟು ನನ್ನ ಕ್ಲೋಸ್ ಫ್ರೆಂಡ್ ಅಂದ್ಬಿಟ್ರೆ ನನಗೆ ಶಾಕ್ ಆಗಿ
ನಾನು ಹಂಗೆ ಇದ್ದು ಬಿಡ್ತೇನೆ ಅಂತ ಹೇಳಿದ್ದೆ, ಟಚ್ ಮಾಡಲಿಕ್ಕಾಗಲ್ಲ.
ಈ ಹಾರ್ಟ್ ಎಲ್ಲ ಡಗ್ ಡಗ್ ಅಂತ ಇತ್ತು.
ಆತನ ಮದುವೆಗೆ ಕರ್ಸ್ಕೊಂಡಿದ್ದೆ ನಾನು, ಅಷ್ಟು ಪ್ರೀತಿ ನನ್ನ ಮೇಲೆ, ನಿಜವಾಗ್ಲೂ ತುಂಬ ಪ್ರೀತಿ. ಮದುವೆಗೆ ಟಿಕೆಟ್ ಮಾಡಿ ನೀವಿಬ್ಬರು ದಂಪತಿಗಳು ಬರಬೇಕು, ನನಗೆ ಆಶೀರ್ವಾದ ಮಾಡಬೇಕು ಅಂತ ಬಿಜಾಪುರ ಕಳಿಸಿದ್ರು. ಹೋಗಿದ್ವಿ. ಅಲ್ಲಿ ಈ ಬಾರ ಕಮಾನೆಲ್ಲ ನೋಡಿದ್ದು ಅಲ್ಲಿ ಆ ಮದುವೆ ನೆಪದಲ್ಲಿ ಹೋಗಿದ್ದು. ಅಂಥ ಒಬ್ಬ ಗೆಳೆಯ ಅಂತೇಳಿ ಇಟ್ಕೊಳ್ಳಿ, ಎಸ್ ಎಂ ಪಾಟೀಲ್. ತುಂಬ ಚಂದ ಬರೀತಾನೆ, ಚಂದ ಮಾತಾಡ್ತಾನೆ ಅಂಥವನು. ಅಂಥ ಪಾಟೀಲ್ ದೇಸಾಯಿ ಜೊತೆ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ರು. ಒಂದು ಹಂತದವರೆಗೆ ಚೆನ್ನಾಗಿತ್ತು ಸಂಬಂಧ. ಯಾವಾಗ ಕೆಲಸನ ಕಲ್ತನೋ ಅಲ್ಲಿಗೆ ಬೇರೆ ಪಾಟೀಲ್ ಆದರು. ಪಾಟೀಲ್ ಹೋಗಿ ಪಟೇಲ್ ಆದರು.
ಓ
ಯಾವುದು ಮಟ್ಟಿಗೆ ನಾನು ಅದಕ್ಕೆ ಆಗ ಇಳೆಯರಾಜ ಮತ್ತು ಇವರ ಜಿ ಕೆ ವೆಂಕಟೇಶ್ ಇದ್ದು ತಗೊಂಡಿರೋದು.
ಜಿ ಕೆ ವೆಂಕಟೇಶ್ ಅವರು.
ಎಲ್ಲೂ ನಾನು ಮಾಡಿದ್ದು ಅಂತ ಹೇಳಲಿಕ್ಕೆ ಹೋಗಿಲ್ಲ ಅವರು.
ಹೌದು.
ಅಲ್ಲಿ ಹೋಗಿ ಇಳೆಯರಾಜ ನಾನು ಸಾಕಿದ್ದು ಅಂತ ಯಾವತ್ತೂ ಹೇಳಲಿಲ್ಲ, ನಾವು ಬರೆದಿದ್ದೀವಿ ಅಷ್ಟೇ. ನನ್ನ ಗುರುವನ್ನು ನಾನು ಸಾಕಿದ್ದೇನೆ ಅಂತೇಳಿ ಎಲ್ಲೂ ಹೇಳಲಿಲ್ಲ. ನನ್ನ ಗುರು ನನ್ನ ಸ್ನೇಹಿತ, ನನ್ನೊಟ್ಟಿಗೆ ಇರ್ತಾರೆ ಅಂತೇಳಿ. ಇವನ ಎದುರು ಇದ್ದುಕೊಂಡು ಯಾರ ದೇಸಾಯಿ ದೇಸಾಯಿ ಅವನೇನು ಮಾಡ್ತಾನೆ, ಅವನಿಗೇನು ಗೊತ್ತು ಕೆಲಸ, ಕ್ಯಾಮ್ರಾ ಆ್ಯಂಗ್ಲ್ ಇಟ್ಟಿದ್ದು ನಾನು, ಸ್ಕ್ರಿಪ್ಟ್ ಬರೆದಿದ್ದು ನಾನು, ಸ್ಕ್ರಿಪ್ಟು ನನ್ನ ಹತ್ರನೇ ಇರೋದು, ಅವನ ಹತ್ರ ಏನಿದೆ.
ಓ
ಹಾಡು ಸೀಕ್ವೆನ್ಸ್ಗೆ ಸರಿಯಾಗಿ ಹಾಡು ಬರೆದು ಕೊಟ್ಟಿದ್ದು ನಾನು. ಹಿಂಗೆಲ್ಲ ಮಾತಾಡಿ ನನ್ನಿದು ಯಾವುದೋ ಚಾನಲ್ನಲ್ಲಿ ನನಗೆ ಭಯಂಕರ ಸಿಟ್ಟು ಬಂದ್ಬಿಡ್ತು. ಯಾಕಂದರೆ ದೇಸಾಯಿ ನನ್ನ, ಅವನು ಏನು ಗೆಳೆಯ ಅಂತ ನಾನು ಹಾಗೆ ಆತ ಹೇಳ್ಕೊಳ್ತಾನೆ ಅಷ್ಟೇ ಹೊರತು ನನಗೆ ಯಾಕೆ ಗೆಳೆಯ, ನನಗೆ ಗೆಳೆಯ ದೇಸಾಯಿ, ಸುನಿಲ್ ಕುಮಾರ್ ದೇಸಾಯಿ. ಏನೇ ವಿಷಯ ಇದ್ದರೂ ಕೂಡ ದೇಸಾಯಿ ನನ್ನ ಹತ್ರ ಮಾತಾಡ್ತಾರೆ, ಫೋನ್ ಮಾಡಿ ಮಾತಾಡ್ತಾರೆ, ಸುಖ ದುಃಖ ಹಂಚಿಕೊಡ್ತಾರೆ. ಇದೇ ಸಿನಿಮಾ ಇದೆಯಲ್ಲ ನಮ್ಮೂರು ಮಂದಾರವೇ, ಅದರ ಏನೋ ಕೆಲಸ ಚಾಮುಂಡೇಶ್ವರಿ ಸ್ಟುಡಿಯೋಲ್ಲಿ ನಡೀತಾ ಇತ್ತು.
ನಮ್ಮೂರ ಮಂದರ ಹೂವೆ.
ಚಾಮುಂಡೇಶ್ವರಿ ಸ್ಟುಡಿಯೋದ ಎದುರು ಅಂಗಳ, ದೊಡ್ಡ ಅಂಗಳ ಇದೆ ಇತ್ತು ಇತ್ತು ಆಗ, ಈಗ ಇದ್ದೇ ಅಂತ ಗೊತ್ತಿಲ್ಲ, ಹೋಗಿಲ್ಲ ಆಚೆ. ಮಧ್ಯದಲ್ಲಿ ಒಂದು ಮರ, ಕಟ್ಟೆ, ಸುತ್ತು ಕಟ್ಟೆ, ಅಲ್ಲಿ ಕೂತ್ಕೊಂಡು ಎಲ್ಲರೂ ಹರಟೆ ಹೊಡಿತಾಯಿದ್ರು. ನಾನು ಆಚೆಯಿಂದ ಬರುವಾಗ ದೇಸಾಯಲ್ಲಿ ಕೂತ್ಕೊಂಡಿದ್ರು. ಗಣೇಶಿ ಅಂತ ಕರೆದ್ರು, ನಿಂತೆ. ಅವರು ಮಾತಾಡಿದ್ದಿದೆಯಲ್ಲ, ತ್ರಿಕೋನ ಪ್ರೇಮದ ಒಂದು ಇನ್ಸಿಡೆಂಟ್ ಹೇಳಿದ್ರು. ಈ ಸಿನಿಮಾ ಯಾಕೆ ಹಿಟ್ಟಾಗ್ತದೆ ಅಂತೇಳಿ ನನ್ನ ಹತ್ರ ಹೇಳಿದವರು.
ಓ
ಯಾಕೆ ಹಿಟ್ಟಾಗಬೇಕು ಆಗುತ್ತೆ ಒಂದು ಒಂದು ಕಾರಣ ಕೊಟ್ಟರು. ಒಂದು ಇಲ್ಲಿ ರಮೇಶ್, ಇಲ್ಲಿ ಶಿವಣ್ಣ, ಇಲ್ಲಿ ಪ್ರೇಮ.
ಶಿವರಾಜ್ಕುಮಾರ್.
ಅವರು ಲಾಸ್ಟಿಗೆ ಒಂದು ಟ್ವೆಂಟಿ ಮಿನಿಟ್ಸ್ ಒಂದು ಸಂಭಾಷಣೆ ಇದೆ, ಆ ಕ್ಯಾಮರಾ ಹೀಗೇ ಸುತ್ತಾ ಇರ್ತದೆ.
ಹೌದು, ನಿಜ. ಹಾಂ, ಹೌದು,
ಸೊ ಅದು ಎಲ್ಲಾದರೂ ಗೆದ್ದುಬಿಟ್ರೆ ನನ್ನ ಮಗಂದು ನಮ್ಮೂರ ಮಂದಾರ ಹೂವೇ ಇಡೀ ದೇಶಕ್ಕೆ ಹೋಗ್ಬಿಡ್ತದೆ ಅಂತೇಳಿ. ಇವತ್ತಿಗೂ ನನಗೆ ನೆನಪಿದೆ. ಅವ ಎಂಥ ಹುರುಪಿನಲ್ಲಿ ಹೇಳಿದೆ ಅಂದರೆ ಅಷ್ಟು ಗ್ಯಾರಂಟಿ, ನಿರ್ದೇಶಕನಿಗೆ ಇರಬೇಕಾದ ಕಾನ್ಫಿಡೆನ್ಸ್ ಅದು. ಇವತ್ತಿಗೂ ಮೊನ್ನೆ ಸಿಕ್ಕಿದ್ರು ದೇಸಾಯಿ. ದೇಸಾಯಿ ನಾನು ಹೇಳಿದೆ ಆ ಮಾತು ಇನ್ನೂ ನೆನಪಿದ್ದಾನೆ. ಏನು ರೀ ಇನ್ನೂ ನೆನಪಿಟ್ಕೊಂಡಿದ್ದಾರೆ ಅದನ್ನು, ಅಂಥದ್ದೆಲ್ಲ ನೆನಪಿಟ್ಕೊಳ್ಬೇಕು. ಅದು ಯಾವತ್ತಿದ್ದರೂ ಕೂಡ ದೇಸಾಯಿ ದೇಸಾಯಿ ನನ್ನನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ, ನಾನು ದೇಶನ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಸಿಕ್ಕ ಹಿಟ್ಟಾಗ್ಬಿಡ್ತಲ್ಲ, ಅದೇ ಹಿಟ್ಟಾಗಿರೋದು.
ನಿಜ. ಹೌದು,
ಬರೀ ಸಂಭಾಷಣೆಯಲ್ಲಿ ಟ್ವೆಂಟಿ ಮಿನಿಟ್ಸ್ನಲ್ಲಿ ಹಿಟ್ಟಾಗೋದು ಹೇಗೆ?
ಅಂದ್ರೆ ಒಬ್ರು ನಿರ್ದೇಶಕರಿಗೆ ಎಷ್ಟು ಈಸಿಯಾಗಿ ಗೊತ್ತಾಗ್ಬಿಡುತ್ತಲ್ಲ ಅದು, ತಮ್ಮ ಸ್ಟೋರಿ ಇಂತ ಈ ಭಾಗ ಅದು ಕ್ಲಿಕ್ ಆಯ್ತು ಅಂತಂದ್ರೆ ಇಡೀ ಸಿನಿಮಾನೇ ಕ್ಲಿಕ್ ಆಗತ್ತೆ ಅಂತ.
ಗೊತ್ತಾಗ್ಬಿಡುತ್ತೆ. ಎಸ್, ಹಾಂ, ಸಿನಿಮಾ ಕ್ಲಿಕ್ ಆಗುತ್ತೆ ಅಂತ. ಉಳಿದದೆಲ್ಲ ಮಾಮೂಲಿ ಲೊಕೇಶನ್ನು, ಆ ಭಾಷೆ, ಅದು ಇದೆಲ್ಲ ಬಳಸಿದ್ದು ನಿಜ.
ಹೌದು
ಅದೇನು ಅಂದರೆ ಸಿನಿಮಾ ನಾವು ನೋಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ಸಿನಿಮಾ ನೋಡ್ದಂಗೆ ಅನಿಸ್ತಾ ಇರಲಿಲ್ಲ. ನಾವು ಆ ಪಾತ್ರದೊಳಗೆ, ಪಾತ್ರದ ಹತ್ತಿರವೇ ನಿಂತ್ಕೊಂಡು ಆ ಮನೆಯಲ್ಲೇ ನಾವು ಹೋಗಿ ಆ ಯಕ್ಷಗಾನ ಪಟುವಿನ ಜೊತೆನೇ ಯಕ್ಷಗಾನದಲ್ಲಿ ಭಾಗಿಯಾಗಿ ಈ ಈ ಥರ ಆ ಅಜ್ಜಿ
ಹೌದು <laughs> ನಿಜ.
ರೇಣುಕ ಮುರುಗೋಡು, ರೇಣು ರೇಣುಕಮ್ಮ ಮುರುಗೋಡು, ಎಂಥ ಚಂದದ ಕ್ಯಾರೆಕ್ಟರ್ ಅದು.
ಹೌದು ಹೌದು. ಏ ರಮೇಶ್ ಅವ್ರು ಬರ್ತಾರೆ, ರಮೇಶ್ ಅರವಿಂದ್ ಅವ್ರು ಬರ್ತಾರೆ ಸರ್, ಬಂದ್ಬಿಟ್ಟು ಅಜ್ಜಿ ಹತ್ರ ಬರ್ತಾರೆ, ಅವರೆಲ್ಲರಿಗೂ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಿರ್ತಾರೆ.
ರಮೇಶ್ ಭಟ್, ಹಾಂ
ಅಜ್ಜಿ ಹತ್ರ ಬಂದ್ಬಿಟ್ಟು ಇವರು ನನ್ನ ಲವರು ಅಂತಾರೆ.
ಹಾಂ, ಅದು
ನನ್ನ ಲವ್ವರು.
ಏನ್ರು ಅಜ್ಜನ್ ಮೀಟ್ ಮಾಡಿದ್ರಾ?
ಎಲ್ ಮೀಟ್ ಮಾಡೋದು? ತಾಲೀಮ್ ನಡೀತಾ ಇತ್ತು, ಮೂಡ್ ರೌದ್ ರೌತಾರದಲ್ಲಿ.
ಆ ಸ್ಪಾಟಲ್ಲಿ ಬರುವಂಥದ್ದು ಇದೆಯಲ್ಲ, ಹೌದೌದು ಹೌದು,
ಆ ಸ್ಮೈಲ್ ನೋಡ್ಬೇಕು ಅಜ್ಜಿದು, ಹಲ್ಲಿಲ್ಲ ಅದು ಒಳ್ಳೆ ಸ್ಮೈಲ್ ಕೊಡ್ತಾರೆ.
ತುಂಬ ತುಂಬ ಅದು ಅರಸು ಸಿನಿಮಾದಲ್ಲಿ ಆಯಮ್ಮನ ಒಂದು ಆ ಬಾಳೆಹಣ್ಣು ಮಾರುವ ಇದು ಕ್ಯಾರೆಕ್ಟರ್.
ಹೌದು, ಬಾಳೆಹಣ್ಣು.
ಸೊ ಅದೆಲ್ಲ ಆಸ್ತಿಗಳು, ಕನ್ನಡ ಚಿತ್ರರಂಗದ ಆಸ್ತಿಗಳು.
N K R T ವಿಯ ಪ್ರತಿಯೊಬ್ಬ ವೀಕ್ಷಕರಿಗೂ ಪ್ರೀತಿಯ ನಮಸ್ಕಾರಗಳು. ನಮ್ಮೂರ ಮಂದಾರ ಹೂವೆ ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸ ರೀತಿಯ ತುಂಬ ಆಹ್ಲಾದಕರ ತಂಗಾಳಿಯನ್ನು ಬೀಸಿದಂಥ ಸಿನಿಮಾ. ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಸಿನಿಮಾದ ನಿರ್ದೇಶಕರು ಪ್ರಖ್ಯಾತ ನಿರ್ದೇಶಕರು ಸುನಿಲ್ ಕುಮಾರ್ ದೇಸಾಯಿ ಅವರು, ಪ್ರಖ್ಯಾತ ನಿರ್ಮಾಪಕಿ ಜಯಶ್ರೀ ದೇವಿ ಅವರು, ನಮ್ಮ ಶಿವಣ್ಣ, ರಮೇಶ್ ಅರವಿಂದ್ ಅವರು, ಪ್ರೇಮ ಅವರು ಎಲ್ಲ ಅಭಿನಯಿಸಿರುವಂಥ ಈ ಚಿತ್ರದ ಒಂದು ಕಿರೀಟಪ್ರಾಯವಾದಂಥ ವಿಚಾರ ಅಂತಂದರೆ ಇಳೆಯರಾಜರವರ ಸಂಗೀತ ಮತ್ತು ಹಿನ್ನೆಲೆ ಸಂಗೀತ. ಈ ಚಿತ್ರದಲ್ಲಿ ಮೂರು ಪ್ರಮುಖ ಹಾಡುಗಳನ್ನು ಬರೆಯುವಂಥ ಒಂದು ಸದಾವಕಾಶ ನನಗೆ ಸಿಕ್ಕಿದ್ದು ಸುನಿಲ್ ಕುಮಾರ್ ದೇಸಾಯಿ ಅವರ ಜೊತೆ ನನ್ನ ಮೊದಲನೇ ಮೊದಲನೇದಾಗಿ ನಾನು ಅವರ ಜೊತೆ ಅವರ ನಿರ್ದೇಶನದಲ್ಲಿ ಕೆಲಸ ಮಾಡೋಕ್ಕೆ ಕೂತಿದ್ದೀನಿ. ಅವರ ಥಾಟ್ಸು, ಅವರ ಆಲೋಚನೆಗಳು, ಆ ಹಿಂದಿನ ಅವರ ಸಿನಿಮಾಗಳು ಬೆಳದಿಂಗಳ ಬಾಲೆ, ನಿಷ್ಕರ್ಷ, ಉತ್ಕರ್ಷ, ಅವೆಲ್ಲ ಸಿನಿಮಾಗಳು, ತರ್ಕ, ಅವೆಲ್ಲ ನಾನು ನೋಡಿದ್ದೆ. ಸೊ ಅವರ ಚಿಂತನೆಗಳೇ ಬೇರೆ ಥರ. ಅಂಥ ಒಬ್ಬ ನಿರ್ದೇಶಕರಿಗೆ ನಾನು ಕೂತ್ಕೊಂಡು ಹಾಡು ಬರೀಬೇಕು ಅಂದಾಗ ಯಾವ ರೀತಿ ಇರುತ್ತೆ, plus genius music director Ilaiyaraaja ಅವರು, ಈ ಕಾಂಬಿನೇಷನಲ್ಲಿ ಒಂದು ದೊಡ್ಡ ಬ್ಯಾನರ್ನ ಸಿನಿಮಾ, ಒಂದು ತುಂಬ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಅಂಥದ್ರಲ್ಲಿ ಹೇಗೆ ಬರಿಬೇಕು, ಏನು ಬರಿಬೇಕಾಗತ್ತೆ ಅನ್ನೋ ರೀತಿಯಲ್ಲಿ ಒಂದು ಒಂದು ಚಿಕ್ಕ ತಳಮಳದ ಜೊತೆನೇ ನಾನು ಬರೆಯೋದಕ್ಕೆ ಕೂತ್ಕೊಂಡೆ. ಎಲ್ಲರೂ ಸೇರಿ ಕೊಟ್ಟಂತಹ ಪ್ರೋತ್ಸಾಹ, ನಾನೊಬ್ಬ ಹೊಸಬ ಚಿಕ್ಕವನು, ಇನ್ನೂ ಆ ಹಿಂದೆ ಯಾವುದೇ ಹಿಟ್ಸ್ ಕೊಟ್ಟಿಲ್ಲ ಅನ್ನೋದನ್ನ ಯಾವುದನ್ನೂ ಮನಸ್ಸಿಗೆ ತಗೊಳ್ಳದೇನೆ ಇವನು ಬರೀಬಲ್ಲ ಅಂತ ನಂಬಿಕೆ ಇಟ್ಟಿದ್ದಕ್ಕೆ ನಮ್ಮೂರ ಮಂದಾರ ಹೂವೆ ಸಿನಿಮಾದ ಮುತ್ತು ಮುತ್ತು ನೀರಹನಿಯ, ಹಳ್ಳಿ ಲಾವಣಿಯಲ್ಲಿ ಲಾಲಿ, ಹೇಳಕ್ಕೋಗಿಲ್ಲ ಇಂಪಾಗಲ್ಲ, ಈ ಮೂರು ಹಾಡುಗಳನ್ನು ಬರೆಯುವ ಒಂದು ಅವಕಾಶಗಳನ್ನ ಮಾಡಿಕೊಡ್ತು.
ಆ ಭಾಷೆ ಎಷ್ಟು ಅದು ಬೆಂಗಳೂರಿನ ಒಬ್ಬ ವ್ಯಕ್ತಿ ಹೋಗಿ ಮಾತಾಡ್ದಂಗೆ ಇಲ್ಲ,
ಹೌದು, ಕಾರವಾರದಲ್ಲಿ ಕಾರವಾರದ ಆ ಭಾಷೆ.
ಆದರೆ ಆ ಭಾಷೆನೇ, ಆ ಭಾಷೆಯಲ್ಲಿ ನಮ್ಮನ್ನು ಎಷ್ಟು ಒಳಗೊಳ್ತಾರೆ ಅಂದರೆ ನಮಗೆಲ್ಲೂ ಅನಿಸಲ್ಲ ಇದು ಯಾವುದೋ ಬೆಂಗಳೂರಿನವರು ಬಂದು ಆ್ಯಕ್ಟ್ ಮಾಡಿದ್ದಾರೆ ಅಂತೇಳಿ.
ಇವನ್ ಶಿವಣ್ಣನ ಸ್ವಲ್ಪ ತುಂಬ ತುಂಬ ಶ್ರಮಪಟ್ಟಿದ್ದಾರೆ.
ಹೌದು. ಆದರೆ ಎರಡು ಮೂರು ಸೀನಲ್ಲಿ ಮಾತ್ರ ರಮೇಶ್ ಭಟ್ ಅವರು ಮಾತಾಡೋದು ಎಷ್ಟು ಚೆನ್ನಾಗಿ ಅರ್ಥ ಆಗುತ್ತೆ, ಇನ್ನು ಕೆಲವು ಸೀನ್ ಅರ್ಥನೇ ಆಗಲ್ಲ.
ಹ್ಞೂ ಅದು ಎಲ್ಲ ಹೆಂಗೆ ಆಡ್ಕೊಂಡು ಎಷ್ಟು ಟಿಪಿಕಲ್ ಅದು.
ಯಾಕೆ ಅಂತಂದ್ರೆ ಬಾಯಲ್ಲಿ ಇದಿರುತ್ತೆ, ಅಡಿಕೆಲೆ ಅರ್ಥ.
ಸುಮಾ ಒಳ್ಳೆ ಹುಡುಗಿ, ಸ್ವಲ್ಪ ನಾಚಿಕೆ ಜಾಸ್ತಿ, ತುಂಬಾ ಚೆನ್ನಾಗಿ ಹಾಡ್ತಾಳೆ ಕೂಡ. ನಾನೇ ಸಂಗೀತ ಮೇಷ್ಟ್ರು. ಹ್ಮ್ ಅವಳು ಹಾಡೋದು ನಿಮ್ಗೆ ಯಾಕೆ ಗೊತ್ತು? ಅಯ್ಯೋ, ಮುಖಾಡ್ದೆ ಗೊತ್ತಾಗಲ್ವಾ?
ಹಳ್ಳಿಯಲ್ಲಿರುವ ಹಿರಿಯ ಯಾವ ರೀತಿ ಇರ್ತಾನೆ ಎಂಬುದಕ್ಕೆ ನಮ್ಮ ರಮೇಶ್ ಭಟ್ ಸಾಕ್ಷಿ. ಎಂಥ ಕಲಾವಿದರೆಲ್ಲ ಇದ್ದಾರೆ ರೀ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ.
ಒಂದು ಸೀನು ಡಾಕ್ಟರ್ ತುಂಬ ಇಷ್ಟ ಆಗೋದು ಅಂದರೆ, ಪ್ರೇಮ್ ಅವ್ರಿಗೆ ಹಾಡೋಕ್ಕೆ ಅವಕಾಶ ಸಿಗುತ್ತೆ.
ಹಾಂ ಹಾಂ ಹಾಂ
ಬೆಂಗಳೂರಿಗೆ ಬಂದು ಒಂದು ಸಿನಿಮಾದಲ್ಲಿ ಹಾಡೋಕ್ಕೆ ಹಿನ್ನೆಲೆ ಗಾಯಕಿಯಾಗಿ ಅವಕಾಶ ಸಿಗುತ್ತೆ.
ಹೌದು.
ಆ ಟೈಮಲ್ಲಿ ಏನು ಮಾಡ್ತಾರೆ, ಶಿವರಾಜ್ ಕುಮಾರ್ ಅವರು ಕೇಳಿಸ್ಕೊಳ್ತಾರೆ ಫೋನಲ್ಲಿ ಅವ್ರ ತಂದೆ ಮಾತಾಡೋದನ್ನ.
ಹ್ಞೂ ಹ್ಞೂ
ಓಕೆ, ಚಾನ್ಸ್ ಸಿಕ್ತು ಅವ್ರಿಗೆ, ಎಲ್ಲರೂ ಖುಷಿ, ಯಾರಿಗೋ ಒಬ್ರಿಗೆ ಹೇಳ್ಬೇಕು. ಫಸ್ಟು ಮೇಷ್ಟ್ರು ಸಿಗ್ತಾರೆ, ಆ ಸೈಕಲ್ ತುಳ್ಕೊಂಡು ಹೋಗ್ತಿರ್ತಾರೆ, ಹಿಂದ್ಗಡೆಯಿಂದ ಖುಷಿಗೆ ಬಂದು ಟಚ್ ಮಾಡೋಗ್ಬಿಡ್ತಾರೆ ಸೈಕಲ್ಗೆ, ಬಿದೋಗುತ್ತೆ.
ಹಾಂ ಹಾಂ
ತಕ್ಷಣ ಸೈಕಲ್ ಎತ್ಕೊಂಡು ಗಾಡೀಲಿ ಹಾಕೊಂಡು ಕಾರಲ್ಲಿ ಇವ್ರನ್ನ ಕೂಡಿಸ್ಬೇಕು. ಡೋರ್ ತೆಗೆದ್ಬಿಟ್ಟು ಕೂಡಿಸ್ಬೋದು ತಾನೆ ರಮೇಶ್ ಭಟ್ ಅವ್ರನ್ನ, ಕಿಟಕಿನ ತಳ್ಬಿಡ್ತಾರೆ ಹೊರಗಡೆ.
ಹೌದು, ಭಾಳ ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಕ್ಯಾರೆಕ್ಟರ್ ಕಾಶಿ. ಆ ಕಾರು ರೋಡ್ ಹೆಂಗಿದೆ.
ಅಯ್ಯೋ ಏ ಡಾಕ್ಟ್ರೆ, ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ಮತ್ತೆ ಮಾತಾಡ್ತೀನಿ.
ಆಯ್ತು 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 ಏ ಸಸ್ಪೆನ್ಸಲ್ಲಿ ನಿಲ್ಲಿಸಿದ್ರಪ್ಪ.
ಆ್ಯಕ್ಚುಲಿ ನಿಜ ಅದು ತುಂಬ ಇಂಟ್ರೆಸ್ಟಿಂಗ್ ಇದೆ ಡಾಕ್ಟ್ರೆ ಅದಂತೂ.
ಆಯ್ತು ಆಯ್ತು, ಎಸ್
ಯಾಕಂದ್ರೆ ಚಿಕ್ಕ ವಯಸ್ಸಿಂದ ನೋಡಿ ನೋಡಿ ನಕ್ಕಿ ನಕ್ಕಿ ಅಭ್ಯಾಸ ಅದಕ್ಕೆ. ಜೊತೆಗೆ ಈ ಸಿನಿಮಾದಲ್ಲಿ ಶೂಟ್ ಮಾಡಿದಂಥ ಲೊಕೇಶನ್ನು, ಆ ಯಾಣ ಎಷ್ಟು ಸಖತ್ತಾಗಿದೆ ಅಂತಂದರೆ, ಈಗಲೂ ಅನ್ ಮನಸ್ಸಲ್ಲಿದೆ ನನಗೆ ಯಾಣಗೆ ಹೋಗ್ಬೇಕು ಅಂತ, ಹೋಗೋಕ್ಕಾಗ್ತಾ ಇಲ್ಲ.
ಎಸ್.
ಯಾಣ
ಅಬ್ಬಾ, ಅದು ಯಾರು ಯಾರು ಅದನ್ನು ಕಡ್ದಿಟ್ಟಿದ್ದು?
ಎಷ್ಟು ಚೆನ್ನಾಗಿದೆ
ಯಾವ ಪ್ರಕೃತಿ, ಯಾವ ದೇವರು, ಮನುಷ್ಯನ, ಶಿಲ್ಪಿಯೋ?
ನಿಜ ಅಲ್ಲ.
ಅಬ್ಬಬ್ಬಬ್ಬಬ್ಬ, ನೋಡ್ತಾ ಇದ್ದರೆ ಸಿನಿಮಾ ನೋಡ್ತಾ ಇದ್ದರೆ ನಮಗೆ ಅದು ಆಕರ್ಷಣೆ.
ಹೌದು ನಿಜ, ಖಂಡಿತ ಇಲ್ಲ ಡಾಕ್ಟ್ರೆ.
ನೋಡಬೇಕು ಅಂತ ಅನ್ಸಲ್ವ? ಹೋಗಿಲ್ವಾ ಆಕೆ?
ಫ್ರೆಂಡ್ಸ್ ಎಲ್ಲ ಪ್ಲ್ಯಾನ್ ಮಾಡ್ತೀವಾ ಹೋಗೋಣ ಅಂತ ಅನ್ಕೊಳ್ತೀವಾ, ಫಸ್ಟು ದೊಡ್ಡದು ಪ್ಲ್ಯಾನ್ ಮಾಡ್ತಾರೆ ಗೋವಾಗೆ ಹೋಗೋಣ ಅಂತ.
ಹಾಂ ಹಾಂ
ಗೋವಾ ಇಲ್ಲಪ್ಪ, ಫಸ್ಟ್ ಯಾಣಕ್ಕೆ ಹೋಗೋಣ ಬನ್ನಿ. ಈ ಸಿನಿಮಾ ಎಲ್ಲ ನೋಡಾದ್ಮೇಲೆ ನಮ್ಗೆ ಯಾಣ ಎಲ್ಲ ತುಂಬ ಇಷ್ಟ ಆಗಿದ್ದು, ಯಾಣಕ್ಕೆ ಹೋಗೋಣ ಬನ್ನಿ ಅಂತ.
ಹೌದೌದೌದು.
ಅಲ್ಲಿಗೂ ಹೋಗೋಕ್ಕಾಗಿಲ್ಲ ಡಾಕ್ಟ್ರ್. ಇನ್ನು ನಮ್ಮ ಚಿಕ್ಕಮಂಗ್ಳೂರೇ ಲಾಸ್ಟ್, ಆಮೇಲೆ ಹೋಗಿಲ್ಲ.
ಅಲ್ಲ ಅಲ್ಲ, ಇನ್ನು ಒಬ್ಬರಿಗೆ ಮಾತ್ರ ಅಲ್ಲ, ಯಾಣ ಸಿನಿ ಸಿನಿಮಾದಲ್ಲಿ ಯಾಣ ನೋಡಿದವರೆಲ್ಲ ಒಂದು ಸಲ ಹೋಗುವಂಥ ಇದು.
ನಿಜ.
ಶಿವಣ್ಣ ಇತ್ತೀಚೆಗೆ ಒಂದು ಸಲ ಗೀತಮ್ಮನನ್ನು ಕರ್ಕೊಂಡೆಲ್ಲ ಯಾಣ ಸುತ್ಕೊಂಡ್ಬಂದರು.
ಓ
ಆಗ ಆಗ ಶೂಟ್ ಮಾಡಿದೆಲ್ಲ ಅದೆಲ್ಲ ನೆನಪು ಹೆಂಗೆ ಇರ್ತದಲ್ಲ ಅದು ತುಂಬ.
ಹೆಂಗ್ ನೆನಪಿರುತ್ತಲ್ಲ.
ಅದ ಇಲ್ಲಿ ಇಲ್ಲಿ ನಾವು ಬಂದಿದ್ವಿ, ಇಲ್ಲಿ ಶ ರಮೇಶ್ ಇದ್ದರು, ಇಲ್ಲಿ ಪ್ರೇಮ ಇದ್ದರು, ಈ ಇಂಟ್ರಡಕ್ಷನ್ ಎಲ್ಲ ಮಾಡ್ತಾ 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 ಮಾಡ್ತಾ.
ಹೌದು. ಜೊತೆಗೆ ಅಲ್ಲೆಲ್ಲೋ ಜಲಪಾತ ಏನೋ ತೋರಿಸ್ತಾರಲ್ಲಿ, ಅಲ್ಲಿ ಕಾಶಿ ಅವ್ರು ಬೇರೆ ಇರ್ತಾರೆ, ಅವ್ರದ್ದು ಪಾಪ ಎಲ್ಲೋ ಲಂಗೋಟಿನ ಹಾಕೊಂಡಿರ್ತಾರೆ, ಅದನ್ನ ಕಿತ್ಕೊಂಡು ಒಳ್ಳೆ ಕಾಮಿಡಿ ಸೀನು.
ಹೌದೌದು, ಎಸ್ ಎಸ್ ಎಸ್. ಹೌದು. ಒಂದು ಅರ್ಥದಲ್ಲಿ ಪರ್ಯಾಯ ಪುಟ್ಟಣ್ಣ ಯಾರು ದೇಸಾಯಿ, ಒಂದು ಒಂದು ಲೊಕೇಶನನ್ನು ತೋರಿಸ್ಲಿಕ್ಕೆ ಕೊಟ್ಟರೆ ಅದೊಂದು ಪ್ರವಾಸೋದ್ಯಮ ಆಗಿ ಮಾಡುವಂಥ ಒಂದು ಕೆಪಾಸಿಟಿ ಇರುವಂಥ ಒಬ್ಬ ಡೈರೆಕ್ಟರ್ ಅವರು ದೇಸಾಯಿ.
ಹ್ಮ್ ಹೌದು ನಿಜ.
ಸಾಲದ ಸೂಲನೇ ಅವರನ್ನು ಹಾಳು ಮಾಡಿರೋದು.
ಒಂದು ಹಂತದಲ್ಲಿ ನನಗೆ ಅನಿಸಿದ್ದು ತೀರಾ ವೈಯಕ್ತಿಕ, ಆದರೂ ಗೊತ್ತಾಗಬೇಕು ನಾವು ನಾವು ಏನು ಯೋಚನೆ ಮಾಡ್ತಿದ್ದೇವೆ ದೇಸಾಯಿ ಬಗ್ಗೆ ಅಂತೇಳಿ.
ಹಾಂ ಡಾಕ್ಟರ್.
ತುಂಬ ಕಂಗಾಲಾಗಿದ್ದಾರೆ ಅಂತ ಹೇಳುವಾಗ ಯಾರಾದರೂ ಒಬ್ಬ ಪ್ರೊಡ್ಯೂಸರ್ ಮುಂದೆ ಬಂದವರಿಗೆ ಸ್ವಲ್ಪ ದುಡ್ಡು ಕೊಟ್ಟು ಸಹಾಯ ಮಾಡಿ ನಮ್ಮೊಬ್ಬ ಡೈರೆಕ್ಟ್ರಪ್ಪ ಬೆಳೀಲಿ ಅಂತೇಳಿ ಬರ್ತಾರಂತ ನನಗೊಂದು ಆಸೆ. ನಾನು ತುಂಬ ಜನರಿಗೆ ಫೋನ್ ಮಾಡಿದೆ, ಸಾರ್ ದೇಸಾಯಿ ಈ ಥರ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರೆ, ಮನೆಯಲ್ಲಿರಲ್ಲ, ಎಲ್ಲೆಲ್ಲಿ, ಅವ್ರಿಗೇನೋ ಸಹಾಯ ಮಾಡಲಿಕ್ಕೆ ಆಗುತ್ತಾ ಅಂತೇಳಿ ಎಲ್ಲ. ಯಾರು ರೀ ಅವರ ಸ ಅವ್ರಿಗೆ ಹೆಲ್ಪ್ ಮಾಡಿ ಕೊಟ್ಟರೆ ನಾವು ಹಂಗೆ ಆಗಿಬಿಡ್ತೀವಿ ಅಂತೇಳಿ ಆ ಥರ ಪರಿಸ್ಥಿತಿ ಬಂದು ಬಂದ್ಬಿಡ್ತು.
ಓ
ಅಂದರೆ ಹೆಲ್ಪ್ ಮಾಡೋದಂದರೆ ಸಣ್ಣ ಪುಟ್ಟದಲ್ಲ, ಐದು ಲಕ್ಷ ಹತ್ತು ಲಕ್ಷದೆಲ್ಲ ಆಗ್ಬಿಡ್ತದೆ. ಇದು ಅದನ್ನು ಮೀರಿದ್ದು. ಕುಡ್ತಾ ಇಲ್ಲ, ಕುದುರೆ ರೇಸಿಲ್ಲ, ಸಿಗರೇಟ್ ಇಲ್ಲ, ಹೆಣ್ಣು ಚಟ ಇಲ್ಲ, ಮತ್ತೆ ಹೇಗೆ ಗೊತ್ತಿಲ್ಲ ಅದು ಹೇಗೆ ಸಾಲ ಆಗ್ತದೆ ಅಂತ ಅವರಿಗೂ ಗೊತ್ತು. ಕೇಳಿದರೆ ಗುರುಗಳೇ ನಿಮ್ಗೆ ಗೊತ್ತಾಗಲ್ಲ ಏನು ಅಂತೇಳಿ ಹಿಂಗೆ ಮಾತು ಬರ್ತಾರೆ, ಹಿಂಗೆ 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 ಮಾಡ್ತಾ ಇರ್ತಾರೆ. ಇದು ದೇಸಾಯಿ.
ಅವರು ಸಿನಿಮಾ ಸರ್ ನಿಜವಾಗ್ಲೂ ಸಿನಿಮಾದಲ್ಲಿ ಎಷ್ಟು ಡೆಡಿಕೇಟೆಡ್ ಆಗಿರ್ತಾರೋ, ಆಫ್ ಸ್ಕ್ರೀನಲ್ಲಿ ಈ ರೀತಿಯೆಲ್ಲ ಆಗಿರೋದು ಒಂದು ಬೇಜಾರಿನ ಸಂಗತಿ ಅಲ್ವಾ ಅದು. ಜೊತೆಗೆ ಡಾಕ್ಟ್ರೆ, ಸಿನಿಮಾ ಅಂತ ಬಂದಾಗ ನಮಗೆ ಮೈನಾಗಿ ನನಗೆ ತುಂಬ ಇಷ್ಟ ಆಗೋದು, ನಾವು ಅಮ್ಮಗೂ ತುಂಬ ಫೇವ್ರೇಟು ರಮೇಶ್ ಅರವಿಂದ್ ಅವ್ರ ಕ್ಯಾರೆಕ್ಟ್ರು. ಎಷ್ಟು ಚೆನ್ನಾಗಿ ಆವಾಗ ಹೇಗಿದಾರೋ ಈಗಲೂ ಹಾಗೆ ಇದಾರೆ ಅವ್ರು ನೋಡೋಕ್ಕೆ.
ಆವಾಗ ಹೇಗಿದ್ದರು ಅಂತಲ್ಲ, ಆವಾಗ ಹೇಗಿದ್ದರು ಅಂತ ನಾನು ಹೇಳ್ತೀನಿ.
ಹಾಂ ಹೇಳಿ ಡಾಕ್ಟ್ರೆ, ಅದು ತಿಳ್ಕೊಳಕ್ಕೆ ಕುತೂಹಲ ನನಗೆ.
ಆ ಚಿತ್ರತಾರ ಅಂತ ಒಂದು ಮಾಡ್ತಾಯಿದ್ವಿ ಜಯನಗರದಲ್ಲಿ, ಒಂದು ಸೆಂಟ್ರ್, ಒಂದು ಮನೆ, ಮನೆಯನ್ನೇ ಆಫೀಸ್ ಮಾಡ್ಕೊಂಡಿದ್ದೀವಿ. ಅದು ಆಲ್ಮೋಸ್ಟ್ ಗಾಂಧಿನಗರನೇ, ಎಲ್ಲ ಸಿನಿಮಾ ನಟರು ಬಂದು ಬಂದು ಹೋಗೋರು, ನಮಗೆಲ್ಲ ಪರಿಚಯ ಆದ್ದು ಅಲ್ಲೇ ಅವರು. ಕಾಶಿನಾಥ್, ಈ ಕಡೆ ಹೆಬ್ಳಿಕರ್ ಅವರು ಎಲ್ಲ ಬಂದು ಹೋಗೋರು. ಅಂಥ ಜಾಗದಲ್ಲಿ ಯಾವ್ದು ಮರ್ತುಬಿಟ್ಟೆ, ಎಲ್ಲಿ ರಮೇಶ್, ಹಾಂ ಅದು ಅಲ್ಲಿ ಚಿತ್ರತಾರದಲ್ಲಿ ಒಂದು ದಿವಸ ನಮ್ಮ ಗೆಳೆಯ ರಮೇಶನ್ನು ಕರ್ಕೊಂಬಂದರು.
ರಮೇಶ್ ಅರವಿಂದ್
ನಾನು ಒಳಗಡೆ ಕೆಲಸ ಮಾಡ್ತಾಯಿದ್ದೆ, ಹೊರಗೆ ಬಂದು ಚೇರ್ನಲ್ಲಿ ಕೂರಿಸಿ ಈತ ಬಂದ ಗೆಳೆಯ, ಒಬ್ಬ ಕಮಲ್ ಹಾಸನ್ ಥರನೇ ಇದ್ದಾರೆ, ನೀನು ಮಾತಾಡಿ ಬರೆದ್ರೆ ಆಗುತ್ತಪ್ಪ ಅಂತ ಹೇಳ್ದ. ಹಾಂ, ಕಮಲ್ ಹಾಸನ್ ಥರನ? ನನಗೆ ಇಂಟ್ರೆಸ್ಟ್ ಆಯಿತು, ಬಂದು ಕರ್ಸು ಅಂತ ಹೇಳ್ದೆ. ಕರ್ಸು ನೋಡಿದರೆ ಆಗ ಡಿಟ್ಟೋ ಕಮಲ್ ಹಾಸನ್. ಶಿವಮಾರ ಎಲ್ಲಿದ್ದೀಯೋ ಇಷ್ಟು ಸಮಯ, ನಾನು ಅಂತ ಮಾತಾಡಿದ ರೀತಿ, ಎಲ್ಲಿದ್ದೀಯೋ ಇಷ್ಟು ಸಮಯ, ಬಾ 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 ಬಾ. ಆಗ ಗೀತಪ್ರಿಯರ ಒಂದು ಸಿನಿಮಾ ಆ್ಯಕ್ಟ್ ಮಾಡಿದಷ್ಟೇ, ಮೌನ ಮೌನ ಅಂತ ಒಂದು ಟೈಟಲ್ ಬರ್ತದೆ, ಮೌನ ಗೀತೆ ಅಂತ ಹಾಗೇನು ಮಾಡಿದ ಒಂದು ತಮಿಳ್ ಫಿಲ್ಮ್ ಮಾಡಿದ. ಅವನು ಕರೆಸಿದೆ, ಕರೆಸಿ ಅಲ್ಲಿ ಒಂದು ಚಿಗುರು ಅಂತ ಒಂದು ಕ ಇದಿದೆ, ಅಂಕಣ ಇದೆ. ಅಂದರೆ ಆಗ ಬಂದವರಷ್ಟೇ ಅವ್ರು ಚಿಗುರು ಚಿಗುರು ಇಂಡಸ್ಟ್ರಿಗೆ ಚಿಗುರು ಅಂತೇಳಿ ಅದರಲ್ಲಿ ನಾನು ಬರೆದಿದ್ದೆ.
ಇಂಡಸ್ಟ್ರಿಗೆ ಹೊಸದಾಗಿ ಬಂದವರು ಅಷ್ಟು. ಹಾಂ, ರಮೇಶ್ ಅವ್ರ ಬಗ್ಗೆ
ಇಷ್ಟು ಇವತ್ತಿಗೂ ಅವರು ರಮೇಶ್ ಹೇಳ್ತಾರೆ, ನಂದು ಫಸ್ಟ್ ಬರೆದಿರೋದು ನೀನು. ಅದು ಪ್ರಿಂಟ್ ಆಯಿತು. ಆಮೇಲೆ ಆತನನ್ನು ನಾನು ಹೇಳಬೇಕಾಗಿಲ್ಲ, ರಮೇಶ್ ಅರವಿಂದ ಹೇಳ್ತಾ ಇದ್ದಾರೆ, ನನ್ನ ಡೈರೆಕ್ಟ್ ಮಾಡಿದ್ದು ಗಣೇಶ್ ಕಾಸರಗೋಡು ಅಂತ. ಅದು ಒಂದು ಹಿನ್ನೆಲೆ ಇದೆ.
ಹೆಂಗೆ ಸರ್ ಡೈರೆಕ್ಷನ್ ಮಾಡಿದ್ರಾ ಸರ್?
ಅಲ್ಲ, ರಮೇಶ್ ಅರವಿಂದ್ ರಮೇಶ್ ಅರವಿಂದ್ ಡೈರೆಕ್ಟರ್ ಆಗಲಿಕ್ಕೆ ಕಾರಣನಾದವರು ನಾನು ಅಂತ.
ಓ, ಗಣೇಶ್ ಕಾಸರಗೋಡವರು.
ಹೇಗೆ ಅಂದರೆ, ನಾನು ವಿಜಯ ಕರ್ನಾಟಕದಲ್ಲಿದ್ದೆ, ಪದೇ ಪದೇ ಬರುತ್ತೆ, ಏನು ಮಾಡಲಿಕ್ಕಾಗಲ್ಲ, ನನ್ನ ಲೈಫೇ ಅದರಲ್ಲಿರೋದ್ರಿಂದ.
ಹ್ಞೂ, ಹೌದು ಸರ್, ಹೌದು.
ಅಲ್ಲಿರುವಾಗ ಈ ದರ ಸಮರ ಬಂತು, ಒಂದೂವರೆ ರೂಪಾಯಿಗೆ ಸೇಲ್ ಮಾಡೋದಂತ. ಪ್ರಜಾವಾಣಿ ನಾಲ್ಕು ರೂಪಾಯಿ ಇರುವಾಗ ಇದು ಒಂದೂವರೆ ರೂಪಾಯಿಗೆ ವಿಜಯ ಕರ್ನಾಟಕ.
ಓ,
ಅದು ಟಾಪಿಗೆ ಹೋಯಿತು. ಹೋಗುವ ಹಂತದಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಮಾಡಬೇಕು ಅಂತ ಆನಂದ ಸಂಕೇಶ್ವರ ಅವರ ಮಗ, ವಿಜಯ ಸಂಕೇಶ್ವರ ಮಗ, ಅವರಿಗೊಂದು ಆಸೆ ಬಂತು. ಅವರು ನನ್ನ ಹತ್ರ ಕರೆದು ಹೇಳಿದರು, ನೀವು ಒಂದು ಇದು ಮಾಡಿ, ಒಂದು ಸ್ಕ್ರಿಪ್ಟು ಮತ್ತು ಒಬ್ಬರು ಡೈರೆಕ್ಟ್ರ್ ಮಾಡಿ ಒಂದು ಅಡ್ವರ್ಟೈಸ್ಮೆಂಟ್ ಮಾಡಬೇಕು ಅಂತ ಹೇಳಿದರು. ನನಗೆ ಸೂಕ್ತ ಆಯ್ಕೆ ರಮೇಶ್ ಅರವಿಂದ್ ಅಂತ ಅನ್ನಿಸ್ತು. ಫಸ್ಟ್ ಫೋನ್ ಮಾಡಿಬಿಟ್ಟೆ, ಇಂಥ ಒಂದು ಆಫರ್ ಇದೆ, ಮಾಡಿ ಕೊಡ್ತೀನಪ್ಪ ಅಂತೇಳಿ. ಖಂಡಿತ ಸಾರ್, ಯಾವಾಗ ಸ್ಕ್ರಿಪ್ಟ್ ಹೌದಾ, ಏನು ಐಡಿಯಾ ಇಟ್ಕೊಂಡೇ ಬರ್ತೀರಾ, ಕಾನ್ಸೆಪ್ಟ್ ಅದನ್ನು ಹೇಳಬೇಕು ಅಂತೇಳಿ ಅಲ್ಲಿ ವೆಸ್ಟರ್ನ್ ಹೋಟೆಲ್ನಲ್ಲಿ ವ್ಯವಸ್ಥೆ ಆಯಿತು. ರಾತ್ರಿ ರಾತ್ರಿ ಹೊತ್ತು ಊಟದ ವ್ಯವಸ್ಥೆ, ಅಲ್ಲಿ ಕತೆ ಹೇಳೋದು. ಒಂದು ನಾಲ್ಕೈದು ಕತೆ ಹೇಳ್ಬಿಟ್ರು, ಇದು ಮಾಡ್ಬೋದು ಅಂತೇಳಿ. ಅದು ಒಂದು ತುಂಬ ಲೈಕ್ ಆಯಿತು. ನನ್ನ ಹತ್ರ ಎಷ್ಟು ಕೊಡ್ಬೋದು ರಮೇಶ್ ಅರವಿಂದಿಗೆ ಅಂತ. ಕೊಡ್ಬೋದು ಸರ್, ನಾನು ಕೇಳ್ತೇನೆ ಅಂತೇಳಿ ಹತ್ತಿರ ಕರೆದು ಎಷ್ಟು ನಾಲ್ಕು ಲಕ್ಷ ಅಂತ. ಆ ಕಾಲದಲ್ಲಿ ಫೋರ್ ಲ್ಯಾಕ್ಸ್ ಅಂದರೆ ಒಂದು ಶಾರ್ಟ್ ಫಿಲ್ಮ್, ಒಂದು ಅಡ್ವರ್ಟೈಸ್ಮೆಂಟ್ ಕಾಸ್ಟ್ಲಿ.
ಅಡ್ವರ್ಟೈಸ್ಮೆಂಟ್ ನಾಲ್ಕು ಲಕ್ಷ
ಫೋರ್ ಲ್ಯಾಕ್ಸ್ ಕೊಡ್ಬೇಕಂತ ಹೇಳಿದ್ರು. ಫೋರ್ ಲ್ಯಾಕ್ಸ್ ಅಂತ. ಹೌದಾ, ಆಯ್ತಲ್ಲ, ನಾನೇ ನನ್ನ ಕೈಯಾರ ಚೆಕ್ ಕೊಟ್ಟಿದ್ದೆ ಅವರಿಗೆ.
ಅಂದರೆ ತುಂಬ ಇಷ್ಟ ಆಗ್ಬಿಟ್ಟಿತ್ತು.
ಹೌದೌದು, ಎರಡು ಇದು ತರಾಸು ತಕ್ಕಡಿ, ಅದರಲ್ಲಿ ಒಂದು ತಕ್ಕಡಿಯಲ್ಲಿ ಇದು ಪೇಪರ್ ಇಡೋದು, ಇನ್ನೊಂದು ತಕ್ಕಡಿಯಲ್ಲಿ ಎಲ್ಲ ಮಕ್ಕಳ ಮಕ್ಕಳ ಎಲ್ಲ ಅಂಕಣ ಏನಿದೆಯೋ ಪೇಪರ್ನ, ಆ ಅಂಕಣಗಳ ಇದು ಅದು ಇದು ಮಾಡಿದರೆ ಇದೇ ಜಾಸ್ತಿ ಆಗ್ತದೆ ಪೇಪರ್, ಅದು ವೆಯ್ಟ್ ಜಾಸ್ತಿ ಇದೆ ಅಂತ ತೋರಿಸಲಿಕ್ಕೆ ಬೇಕಾಗಿ.
ಹೌದು, ಪೇಪರ್. ಹಾಂ, ಕರೆಕ್ಟ್. ಆ ಬೆಲೆ ಇದೆ ಅಷ್ಟು ಅಂತ.
ಹೌದೌದು, ವಿಜುವಲ್ ಆಗಿ ತುಂಬ ಚೆನ್ನಾಗಿ ಬಂತು. ಸೊ ಈಗ ಮೊನ್ನೆ ನಾನು ಯಾರೋ ಯಾವುದೋ ವಿಡಿಯೋ ನೋಡ್ತಾ, ನಾನು ಗಣೇಶ್ ಕಾಸರಗೋಡು ಒಂದು ಅವಕಾಶ ಕೊಡದೇ ಇರ್ತಿದ್ರೆ ನಾನು ಡೈರೆಕ್ಟರ್ ಆಗ್ತಿರ್ಲಿಲ್ಲ ಅಂತೇಳಿ. ರಾಮ ಶ್ಯಾಮ ಭಾಮ
ಹೌದು, ಎಂಥ ಒಳ್ಳೆ ಸಿನಿಮಾ.
ಯಾಕೆ ಫಸ್ಟ್ ರೀಮೇಕ್ ಮಾಡ್ತಾಯಿದ್ದೆ ಅಂತ ನಾನೇ ಕೇಳಿರೋದು. ಬನ್ನಿ, ಎಲ್ಲರನ್ನ ತಪ್ಪಿಸ್ಕೊಂಡು ಬನ್ನಿ, ನನ್ನ cinema at any cost click ಆಗಲೇಬೇಕು, ಅಟ್ ಎನಿ ಕಾಸ್ಟ್. ಅದು ರೀಮೇಕ್ ಆದರೂ ಪರವಾಗಿಲ್ಲ, ಏನೇ ಆದರೂ ಪರವಾಗಿಲ್ಲ. ಅದಕ್ಕಾಗಿ ನಾನು ರೀಮೇಕನ್ನು ಆಯ್ಕೆ ಮಾಡ್ಕೊಂಡಿದ್ದಲ್ಲ, ನಾನು ಏನು ಇನ್ನೇನು ಹೇಳಿ.
ಅದು ಸತ್ಯವಾನ್ ಸಾವಿತ್ರಿ ಮಾಡಿದ್ರು ಕಾಮಿಡಿ ಸಿನಿಮಾ ಅದೊಂದು.
ಹೌದೌದು. ಸೊ ಅಂತ ರಮೇಶ್ ಅರವಿಂದ್.
ನಿಜ ಸರ್. ಈ
ಈಗ ಅವರ ಸ್ನೇಹ, ರಮೇಶ್ ಮತ್ತು ಶಿವಣ್ಣನ ಸ್ನೇಹ.
ಹೌದು,
ಈಗ ಒಂದು ಸಿನಿಮಾದಲ್ಲಿ ಇಬ್ಬರು ಹೀರೋ ಇದ್ದರೆ ಅಂತ ನಾವು ಕತೆ ಹೇಳಿ ಅವ್ರ ಹತ್ರ ಒಪ್ಪಿಸೋದಿಲ್ಲ, ತುಂಬ ಕಷ್ಟ, ತುಂಬ ಕಷ್ಟ. ಶಿವಣ್ಣ ಇದ್ದಾರ, ಓ ಬೇಡ ಬೇಡಪ್ಪ ಅಂತ. ರಮೇಶ್ ಅರವಿಂದ್ ಅಯ್ಯೋ ತಿಂದಾಕ್ಬಿಡ್ತಾರೆ ನಮ್ಮ, ಈ ಥರ.
ಒಬ್ಬೊಬ್ರು ಅವ್ರ ಮೇಲೆ ಹೇಳದಾ?
ಹೌದೌದು, ಇಲ್ಲ ಅವರಿಗೆ ಅಂಥದ್ದೇ ಇಲ್ಲ ಇಬ್ಬರಿಗೂ.
ಹೌದು,
ಇಲ್ಲದ್ರೆ ಆ ಪಾತ್ರ ಆ ಥರ ಮಾಡಲಿಕ್ಕೆ ಸಾಧ್ಯನೇ ಇರ್ತಿಲ್ಲ ಇನ್ವಾಲ್ವ್ ಆಗಿ.
ಸರ್ ಅದೇ ಸರ್, ನನಗೆ ಈ ಸಿನಿಮಾದ ಎಸ್ಪೆಷಲಿ ನೋಡ್ಬೇಕಾರೆ ಒಂದನ್ಸತ್ತೆ, ಶಿವಣ್ಣಂಗೂ ಅಷ್ಟೇ ಇಂಪಾರ್ಟೆನ್ಸ್ ಇದೆ, ಆ ಹೀರೋಯಿಸಮ್ ಇದೆ, ರಮೇಶ್ ಅವ್ರಿಗೂ ಹಾಗೆ ಇದೆ, ಆ ಕ್ಯಾರೆಕ್ಟರ್ ಅಷ್ಟೇ ತೂಕ ಇದೆ, ಎರಡು ನಿಜ.
ಅಷ್ಟೇ ತೂಕ ಪ್ರೇಮಗೂ ಇದೆ. ಅದು ಅದು ಆ ಮೂರು ಕ್ಯಾರೆಕ್ಟರ್ನ ಬೆಳೆಸ್ಕೊಂಡ ರೀತಿ ಇದೆಯಲ್ಲ, ಅದು ಬ್ರೈನ್ ಅಷ್ಟೇ. ಪಾಟೀಲಲ್ಲ.
<laughs> ಸುನಿಲ್ ಕುಮಾರ್ ದೇಸಾಯಿ ಅವ್ರದ್ದು.
Yes yes yes. So
Sir ನನಗೆ ತುಂಬ ಇಷ್ಟ ಆಗೋದು ಅಂತಂದರೆ ಎಸ್ಪೆಷಲಿ ಒಂದು ಸೀನು, ಸ್ಟಾರ್ಟಿಂಗು ಶಿವರಾಜ್ ಕುಮಾರ್ ಅವರು ಊರಿಗೆ ಹೋಗ್ತಾರೆ, ಕಾರವಾರಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ಪ್ರೇಮ ಅವ್ರನ್ನ ನೋಡಿದಾಗ ಅವ್ರೊಂದು ಹಾಡು ಬರುತ್ತೆ ಅಲ್ಲಿ. ಸೊ ಹೇಳಿ ಕೋಗಿಲೆ ಇಂಪಾದನ ಏನೋ ಬರುತ್ತೆ ಸಾಂಗ್, ಲಿರಿಕ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಆ ಸಾಂಗ್ ಎಸ್ಪೆಷಲಿ ಪ್ರೇಮ ಅವ್ರ ಜೊತೆ ಇನ್ನೊಬ್ರು ಪುಟ್ಟ ಹುಡುಗ ಕಾಣಿಸ್ಕೊಳ್ತಾರೆ ನಮಗೆ, ವಿನಾಯಕ್ ಜೋಶಿ ಅಂತ.
ಹಾಂ, ಪ್ರಳಯಾಂತಕ ಮನುಷ್ಯ.
ನನಗೆ ಅಪ್ಪು ಸಿನಿಮಾದಲ್ಲಿ ಏನ್ ಬೇಕು ನಿನಗೆ ಅಲ್ಲ, ಇವ್ರು ಕೇಳ್ತಾರೆ ಒಂದು ಕಾಫಿ ತೊಗೊಂಬರಕ್ಕೆ ಹೇಳ್ರಿ, ನಾಗೇನಿಗೊಂದು ಬೂಸ್ಟು ಅಂತಾರೆ, ಪೊಲೀಸರು ಅಪ್ಪು ಅಂತ ಹೊಡಿತಾರೆ ಈ ಕಡೆ ವಿನಾಯಕ್ ಜೋಶಿ ಅವ್ರಿಗೆ.
ಹೌದೌದು,
ಇದ್ರಲ್ಲಿ ನೋಡಿದ್ರೆ ಸೀದಾಗಿ ಬಾವಿಗೆ ಬಿದ್ದೋಗಿರ್ತಾರೆ.
ಅವರ
ಮೇ ಬಿ ಅವ್ರು ಸಿಕ್ಕರೆ ನಾನು ಮಾತು ಕೇಳ್ತೀನಿ ಸರ್, ಅಪ್ಪು ಅವ್ರ ಸಿನಿಮಾದಲ್ಲಿ ಫಸ್ಟ್ ಸಿನಿಮಾದಲ್ಲಿ ಹೊಡೆಸ್ಕೊಂಡ್ರಿ, ಇದು ನಿಮ್ಮ ಮೊದಲನೇ ಸಿನಿಮಾ ಅಂತ ಕಾಣ್ತೀವಿ ವಿನಾಯಕ್ ಜೋಶಿ ಅವ್ರದ್ದು, ಇದ್ರಲ್ಲಿ ಶಿವಣ್ಣ ಅವರೇ ಸ್ಮೂಚ್ ಮಾಡ್ಬಿಟ್ರು ನಿಮ್ಗೆ ಲಿಪ್ಟು ಲಿಪ್ಟು ಅಂತ ಕೇಳ್ಬೇಕಾದ್ರೆ ಕುತೂಹಲ ನನಗೆ.
ಅದು ವಿನಾಯಕ ಜೋಶಿ ಅಂತೇಳಿ.
ಹೌದು ಸರ್. ಜೊತೆಗೆ ನನಗೆ ತುಂಬ ಇಂಪಾರ್ಟೆಂಟ್ ಅನ್ಸೋದು, ಮುಂಗಾರು ಮಳೆಯಲ್ಲಿ ನಾವು ನೋಡಿರ್ತೀವಿ ಪ್ರೀತಿ ಮಧುರ ತ್ಯಾಗ ಅಮರ ಅಂತ.
ಹಾಂ ಹಾಂ,
ಈ ಸಿನಿಮಾದಲ್ಲಿ ಅಂದರೆ ನೈನ್ಟೀನ್ ಏಯ್ಟಿ ಸಿಕ್ಸ್ ಒಂದು ದಶಕದ ಹಿಂದೆನೆ ಈ ಸಿನಿಮಾದಲ್ಲಿ ಅದೇ ಕಾನ್ಸೆಪ್ಟ್ ಇದೆ, ಪ್ರೀತಿ ಮಧುರ ತ್ಯಾಗ ಅಮರ ಅಂತ.
ಹೌದೌದು. ಅದೇ ಏನು ಟೈಟ್ಲ್ ಬರಲಿಲ್ಲ, ಬಟ್ ಸೇಮ್ ಅದೇ.
ಡಾಕ್ಟ್ರೇ, ವಿನಾಯಕ್ ಜೋಶಿ
ಎಸ್,
ಒಂದು ಚಾಕ್ಲೇಟ್ ಕ್ಯಾರೆಕ್ಟರ್, ಚಾಕ್ಲೇಟ್ ಹುಡುಗ ಅಂತ ಹೇಳ್ಬೋದು.
ಹೌದೌದೌದು. ಈಗ ಈಗ ಬೆಳೆದ್ಬಿಟ್ಟೇನೆ, ಅದ್ಭುತ.
ಹೌದು,
ಅದು ಅದು ಸ್ವಂತ ಬೆಳವಣಿಗೆ ಪೂರ್ತಿ. ಅಲ್ಲಿ ಅಷ್ಟೇ ಸ್ವಂತ ಪ್ರತಿಭೆಯಿಂದಲೇ ಆ ಕ್ಯಾರೆಕ್ಟರ್ನ ಮುದ್ದು ಮುದ್ದಾಗಿ ಮಾಡಿರೋದು ಅಂತ. ಬಹುಶಃ ಇದರಲ್ಲಿ ಅಮೃತವರ್ಷಿಣಿಯಲ್ಲಿ ಇದ್ದಾನೆ ಅಂತ ಅನಿಸುತ್ತೆ, ಇದ್ದಾನೆ.
ಅಮೃತ ವರ್ಷಿಣಿಯಲ್ಲಿ
ಅದು ದಿನೇಶ್ ಬಾಬು ಬಳಸ್ಕೊಂಡ ರೀತಿ ಇದ್ದಾರೆ, ಅದ್ಭುತ. ಆ ಆ ಜೋಶಿ ಇವನ ನೋಡಿದ್ದಾರೆ, ಅದು ಮತ್ತೆ ಕನೆಕ್ಟ್ ಮಾಡ್ತೀನಿ. ಎಸ್ ಎಂ ಪಾಟೀಲ್ ವರ್ಕ್ ಮಾಡೋದನ್ನು ನೋಡಿದ್ದಾನೆ. ಸೊ ದೇಸಾಯಿ ಕೈಲಿ ಇವನು ಹೀರೋ ಮಾಡಬೇಕು ಅಂತ ಆಸೆ ಅದು ಜೋಶಿಯ ತಂದೆಗೆ. ಅವರು ಜೋಶಿ, ವಿನಾಯಕ್ ಜೋಶಿಯ ತಂದೆಗೆ
ವಿನಾಯಕ್ ಜೋಶಿನ. ಹ್ಮ್
ರಿಯಲ್ ಎಸ್ಟೇಟ್ ಏಜೆಂಟ್ ಅವರು. ಅಲ್ಲಿ ಎಲ್ಲಿದು ಪದ್ಮನಾಭ ನಗರದ ಇದಿದೆಯಲ್ಲ ದೇವೇಗೌಡ ಪೆಟ್ರೋಲ್ ಬಂಕ್, ಅದರ ಈ ಮೇಲೆ ಒಂದು ಅಂಗಡಿ ಇಟ್ಕೊಂಡಿದ್ರು ಅವರು, ಆಫೀಸ್ ಆಫೀಸ್ ಅಲ್ಲಿ ಇದೆಲ್ಲ ನಡೀತಾ ಇದ್ದಿದ್ದು ವ್ಯವಹಾರಗಳೆಲ್ಲ.
ಹೌದು,
ಸಿನಿಮಾ ಮಾಡಬೇಕು ಮಗನಿಗಾಗಿ ಅಂತ ಬೆಳೆದ್ಬಿಟ್ಟಿದ್ದ ಮಗ ಅಷ್ಟರಲ್ಲೇ ಹೀರೋ ಆಗೋ ಮಾಡಿ ಮಾಡಬೇಡ ಅಂದರೆ ಅವರ ಕಣ್ಣಿಗೆ ಬಿದ್ದಿದ್ದು ದೇಸಾಯಿ ಸ್ವಲ್ಪ ಕಾಸ್ಟ್ಲಿ ಅವರ ದೃಷ್ಟಿಯಲ್ಲಿ.
ಓಕೆ,
ಆಮೇಲೆ ಸಿನಿಮಾ ಮುಗಿ ಮುಗೀತಾ ಮುಗಿಯಲ್ಲ ಅಂತ ಗೊತ್ತಿರಲ್ಲ, ಇವನನ್ನು ಆಯ್ಕೆ ಮಾಡಿಕೊಂಡ್ರು ಎಸ್ ಎಂ ಪಾಟೀಲ್.
ಎಸ್ ಎಂ ಪಾಟೀಲ್ ಅವ್ರನ್ನ.
ನನಗೆ ನನಗೆ ತುಂಬ ಬೇಜಾರು ಮತ್ತು ದುಃಖ ಆಗೋದೇನೆಂದರೆ, ಒಂದು ಅವಕಾಶ ಸಿಕ್ಕಿದಾಗ ಅದು ಸದುಪಯೋಗ ಪಡಿಸ್ಬೇಕು. ಇನ್ನೊಂದು ಸಿನಿಮಾದ ಬಗ್ಗೆ ಕಮೆಂಟ್ ಮಾಡೋದು, ಸಿಲ್ಲಿಯಾಗಿ ಕಮೆಂಟ್ ಮಾಡೋದು ಅದು ದೊಡ್ಡ ವಿಷಯ ಅಲ್ಲ. ಯಾರು ಬೇಕಾದ್ರೆ ಮಾಡ್ತಾರೆ, ಏನು ಗೊತ್ತಿಲ್ಲದವರು ಮಾಡ್ತಾರೆ. ಈ ಪಾಟೀಲ್ ಸಿಕ್ಕ ಸಿಕ್ಕ ಸಿನಿಮಾದ ಬಗ್ಗೆ ವಿರುದ್ಧವಾಗಿ ಮಾತಾಡ್ತಾ, ಕೆಟ್ಟದಾಗಿ ಮಾತಾಡ್ತಾ ಇದ್ದವನು ತನಗೆ ಅವಕಾಶ ಸಿಕ್ಕಿದಾಗ ಚೆನ್ನಾಗಿ ಮಾಡಬೇಕಲ್ಲ.
ಹೌದು, ಖಂಡಿತವಾಗ್ಲು.
ಸೂಪರ್ ಫ್ಲಾಪ್ ಸಿನಿಮಾ, ನಾಶ. ಜೋಶಿ ಅಪ್ಪ ಹಾರ್ಟ್ ಅಟ್ಯಾಕ್, ಎಲ್ಲ ಕಾಯಿಲೆ ಬಂತವರಿಗೆ. ಆಸ್ಪ
ಈ ಸಿನಿಮಾ ಆದ್ಮೇಲೆ, ಈ ಸಿನಿಮಾ ರಿಲೀಸ್ ಆದ್ಮೇಲೆ ಫ್ಲಾಪ್ ಆಗ.
ಹೌದೌದು, ಅವರು ಅವ ಪೂರ್ತಿ ರಿಯಲ್ ಎಸ್ಟೇಟ್ ವರ್ಕ್ ಮಾಡಲಿಕ್ಕೆ ಆಗಿಲ್ಲ ಅವರಿಗೆ. ಆಸ್ಪತ್ರೆ ಅಡ್ಮಿಟ್ ಆದರು. ನಾನು ಹೋಗಿದ್ದೀನಿ, ಮಾತಾಡ್ಸಿದ್ದೀನಿ, ಹಿಂಗಾಗೋಯ್ತು.
ಓ
ಮತ್ತೆ ಅದೇ ಚದುರಿ ಚಿತ್ರಗಳು. ಯಾರ ಕಾರಣ? ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದರೆ ಚಿಗುರ್ತಿದ್ದಾರಲ್ಲ ಅವರು.
ನಿಜ
ಮಾತಾಡಬೇಡ ನೀನು, ಯಾವತ್ತು ಮಾತಾಡಲಿಕ್ಕೆ ಹೋಗಬಾರ್ದು, ಕೆಲಸ ಮಾಡಿ ತೋರಿಸು. ದೇಸಾಯಿ ದೇಸಾಯಿನೇ, ನಾನು ದೇಸಾಯಿನ ಕ್ರಿಯೇಟ್ ಮಾಡಿಬಿಟ್ಟೆ ಅಂತೇಳಿ ಹೆಂಗೆ ಹೇಳ್ತದೆ? ಯಾವ ನಾಲಿಗೆಯಲ್ಲಿ ಹೇಳ್ತೀಯ? ಅವರ ಅವರ ಪಕ್ಕದಲ್ಲಿ ಕೂತ್ಕೊಂಡು ಕೆಲಸ ಕಲಿತು ಇದನ್ನು ನಾನು ಆತ ಅಂತ ಹೇಳಿದ್ದೀನಿ. ಇದನ್ನು ಹೇಳಿ ಹೀಗೆ ಹೇಳಿದ್ದೀನಿ, ದೊಡ್ಡ ಮಾತಾಡೋ ದೊಡ್ಡ ವಿಷಯ ಅಲ್ಲ, ಮಾಡಿ ತೋರಿಸ್ಬೇಕು ಅವಕಾಶ ಬಂದಾಗ ಅಂತ. ಆಗಿಲ್ಲ. ಅದು ತಂದೆ ತೀರ್ಕೊಂಡು ಇವತ್ತಿಗೂ ವಿನಾಯಕ ಜೋಶಿಗೆ ಫೋನ್ ಮಾಡಿದರೆ ಅಪ್ಪನ ನೆನಪು ಮಾಡ್ತಾನೆ. ನಾನು ನಾನು ಆಸ್ಪತ್ರೆಗೆ ಹೋದ್ದು ಮಾತಾಡ್ತಾನೆ, ನೀವು ಎಷ್ಟು ಕ್ಲೋಸ್ ಫ್ರೆಂಡ್ಸ್ ಆಗಿದ್ದಾರಲ್ಲ ಸಾರ್ ಅಂತೇಳಿ ಹೇಳ್ತಾ ಇದ್ದ. ಇದು ಜೋಶಿಯ ಇನ್ನೊಂದು ಕತೆ. ಹೀರೋ ಬಿಡು, ಇವತ್ತು ಹೀರೋನೇ ಒಂದು ಚಾನಲ್ ಮಾಡ್ತಾ ಇದ್ದಾನೆ, ಅವನ ಮಾತು ಸಾಕು ಕೇಳ್ತಾ ಇದ್ದರೆ.
ನಿಜ, ಹೌದು. ಯೂಟ್ಯೂಬ್, ಹೌದು ನಿಜ.
ತುಂಬ ಚೆನ್ನಾಗಿ ಬೆಳೆದಿದ್ದಾನೆ.
ಅಂದ್ರೆ ಅಷ್ಟೇ ಸೊಗಸಾಗಿ ಮಾತಾಡ್ತಾರೆ, ಅಷ್ಟೇ ಚೆನ್ನಾಗಿ ಮಾತಾಡ್ತಾರೆ, ಪ್ರತಿಯೊಬ್ಬರ ಹತ್ರನೂ ಎಷ್ಟು ಕ್ಲೋಸ್ ಆಗಿ ಮಾತಾಡ್ತಾರೆ ಅವರು ಕೂಡ ವಿನಾಯಕ್ ಜೋಶಿ ಅವರು.
ಹೌದು ಹೌದು, ಸಿನಿಮಾದಲ್ಲೇ ಹೀರೋ ಆಗಬೇಕು ಅಂತ ಹೇಳಿಲ್ಲ, ಹೀರೋಯಿಸಮ್ ಎಲ್ಲ ಅಲ್ಲಿ ರಕ್ತಗತವಾಗಿ ಬಂದಿರೋದು ಆತನಿಗೆ.
ನಿಜ, ಹೌದು.
ಆತ ಹೀರೋ ಆಗಿದ್ದಾನೆ.
ಸೊ ಈ ಸಿನಿಮಾದಲ್ಲೂ ಅಷ್ಟೇ ಸರ್, ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾರೆ.
ಹೌದು,
ಆಮೇಲೆ ಕ್ಯಾಮ್ರಾ ಕೊಡಿ ನಾನು ನೋಡ್ತೀನಿ ಅಂತ ಹೇಳ್ತಾರೆ.
ಹಾಂ,
ಏ ಏನು ಆ ಹುಡುಗಿ ಹೆಸರು ಅಂತಂದ್ರೆ ಫಸ್ಟ್ ಕ್ಯಾಮ್ರಾ ಕೊಡಿ ಆಮೇಲೆ ಹೇಳ್ತೀನಿ,
ಸಸ್ಪೆನ್ಸ್ ಅದೊಂದು.
ಅವರು ಸಸ್ಪೆನ್ಸಲ್ಲಿ ಇರ್ತಾರೆ.
ಹೌದೌದು
ಡಾಕ್ಟ್ರೆ, ನನಗೆ ಈ ಸ್ಟಾರ್ಟಿಂಗು ಶಿವಣ್ಣ ಕಾರವಾರಕ್ಕೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬರ್ತಾರೆ, ಮೂವಿ ಮೇಕರ್ ಅಲ್ವಾ, ಅವ್ರು ಡೈರೆಕ್ಷನ್ ಬೇರೆ ಮಾಡ್ತಿರ್ತಾರೆ.
ಹೌದು
ಸೊ ನಂಗೆ ಸುನೀಲ್ ಕುಮಾರ್ ದೇಸಾಯಿ ಅವ್ರು ಎರಡು ಸಿನಿಮಾ, ಸ್ಪರ್ಶದಲ್ಲೂ ಅಷ್ಟೇ, ನಮ್ಮೂರ ಮಂದಾರ ಹೂವು, ಸ್ಟಾರ್ಟಿಂಗ್ ಮತ್ತೆ ಕ್ಯಾಮ್ರಾನೇ ಬರುತ್ತೆ, ಯಾವುದೋ ಶೂಟಿಂಗೇ ತೋರಿಸ್ತಿರ್ತಾರೆ.
ಹೌದು ಹೌದು ಹೌದು, ಚೆನ್ನಾಗಿ.
ಸೊ ಅದು ಚೆನ್ನಾಗಿ ಇಷ್ಟ ಆಯಿತು ನನಗೆ, ಅದೊಂದು ಪಾಯಿಂಟು. ಆಮೇಲಿಂದ ಬಂದಾಗ ರಮೇಶ್ ಅವರ ಪರಿಚಯ, ಪ್ರೇಮ ಅವರ ಪರಿಚಯ. ಪ್ರೇಮ ಅವ್ರ ಬಗ್ಗೆ ಮಾತಾಡೋನು ತಪ್ಪಾಗುತ್ತೆ ಡಾಕ್ಟ್ರೆ, ಎಷ್ಟು ಚೆನ್ನಾಗಿದೆ ಅವರ ಅಭಿನಯ, ಜೊತೆಗೆ ಅವರ ಹಾಡೋ ರೀತಿ.
ಇಲ್ಲ, ಖಂಡಿತ ಖಂಡಿತ. ಹೌದು, ಅಲ್ಲಿ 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 ಮೂರು ಜನ ಹೀರೋ ಆ್ಯಕ್ಚುಲಿ,
ಹ್ಮ್ ಹೌದು
ಶಿವಣ್ಣ, ರಮೇಶ್ ಅರವಿಂದ್, ಪ್ರೇಮ.
ಹೌದು
ಆ ಗುಂಪಿಗೆ ಸೇರಿಸಿದರೆ ಅದನ್ನೇ ಈ ದೇಸಾಯಿ ಹೇಳಿದ್ದು ಸಿನಿಮಾಕ್ಕೆ ಸಂಬಂಧಪಟ್ಟ ಆ ಮೂರು ಕ್ಯಾರೆಕ್ಟರ್ ಇದೆಯಲ್ಲ, ಅದ ಸಂಭಾಷಣೆಯನ್ನು ಇಪ್ಪತ್ತು ನಿಮಿಷ ಜನ ಸಹಿಸ್ಕೊಂಡ್ಬಿಟ್ರೆ, ಎಂಜಾಯ್ ಮಾಡಿದರೆ, ಸಹಿಸ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಎಂಜಾಯ್ ಮಾಡಿದರೆ ಸಿನಿಮಾ ಸೂಪರ್ ಹಿಟ್ ಅಂತೇಳಿ ಅವತ್ತೇ ಹೇಳಿದ್ದು ಅದು. ಅದರಲ್ಲಿ ಇವರಿಬ್ಬರ ಪಾಲಿನ ಜೊತೆ ಪ್ರೇಮದ ಪಾಲು ಭಾರಿ ದೊಡ್ಡ ಪಾಲು. ಆ ತಲ್ಲಣ ಇದೆಯಲ್ಲ, ಯಾರನ್ನು ಆಯ್ಕೆ ಮಾಡ್ಕೊಳ್ಳೋದು ಅಂತೇಳಿ ಇಬ್ಬರು ಗೊತ್ತು, ಇಬ್ಬರು ಪ್ರೀತಿಸ್ತಾ ಇದ್ದಾರೆ ಅಂತೇಳಿ.
ಹೌದು
ಲವ್, ತ್ರಿಕೋನ ಲವ್ ಥರ.
ಹೌದು
ಅದು ಅದು ತುಂಬ ಕಷ್ಟದ ಕ್ಯಾರೆಕ್ಟರ್ ಅದು. ಯಾರು ಪ್ರೇಮ ಮಾಡಿರೋದು ನಿಭಾಯಿಸಿದ ರೀತಿ ಇದೆಯಲ್ಲ, ನಮಗೆ ಅಯ್ಯಪ್ಪೋ ಅಂತ ಅನ್ಸುತ್ತೆ ಅಂಥ ಕ್ಯಾರೆಕ್ಟರ್.
ಅದರಲ್ಲೂ ಒಂದು ಸೀನ್ ಎಸ್ಪೆಷಲಿ ತುಂಬ ಮನ್ಸಿಗೆ ನಾಟೋದು ಅಂತಂದರೆ, ರಮೇಶ್ ಅರವಿಂದ್ ಅವರು ಮೀಸೆ ತೆಕ್ಕೊಂಡ್ಬರ್ತಾರೆ.
ಹಾಂ,
ಪ್ರೇಮ್ ಅವ್ರು ಹೇಳಿರ್ತಾರೆ, ನನಗೆ ನೀನು ಮೀಸೆ ತೆಗೆದ್ರೆ ನೀನು ಚೆನ್ನಾಗಿ ಕಾಣಲ್ಲ ಕಣೋ ಅಂತ. ಅವ್ರು ಚೆನ್ನಾಗಿ ಕಾಣಿಸ್ಬಾರ್ದು, ಮನ್ಸಿಗೆ ಇಷ್ಟ ಆಗಬಾರ್ದು ಅಂತಾನೆ ಗೆಳೆಯನಿಗಾಗಿ ಎಂತ ಎಂಥ ತ್ಯಾಗ ಅಲ್ಲ ಸರ್.
ಬಾರ್ದು ಅಂತೇಳಿ. ಹೌದು, ಗೆಳೆಯನಿಗಾಗಿ. ಎಸ್,
ಒಂದು ಫ್ರೆಂಡ್ಶಿಪ್ ಬಗ್ಗೆ, ಲವ್ ಬಗ್ಗೆ ಎಷ್ಟು ಚೆನ್ನಾಗಿ ತೋರಿಸ್ತಾರೋ, ಫ್ರೆಂಡ್ಶಿಪ್ ಬಗ್ಗೆನೂ ಕೂಡ ಅಷ್ಟೇ ರೀತಿಯ ಒಂದು ವ್ಯಾಲ್ಯೂನ ತೋರಿಸ್ತಾರೆ ಸಿನಿಮಾದಲ್ಲಿ.
ಹೌದು ಹೌದು. ಅದೇ ಸಿನಿಮಾದಲ್ಲಿ ನಾವು ಲೈಕ್ ಮಾಡ್ತೀವಿ, ನಿಜ ಜೀವನದಲ್ಲಿ ಹಾಂ ಅಲ್ವಾ?
ಅಯ್ಯೋ,
ನೀವು ಹುಡುಗ, ಅದಕ್ಕೆ ಹೇಳ್ತೀನಿ. ಎಸ್, ಇಲ್ಲ ಹೋಗಲ್ಲ ಹೋಗಲ್ಲ, ಅದು ಬೇರೆ ಇದು ಬೇರೆ.
ಆ ಗೋಜಿ ಹೋಗೋಗಲ್ಲ ಯಾರು.
ಇದು ಸಿನಿಮಾ ನೋಡಲಿಕ್ಕೆ ಎಂಜಾಯ್ ಮಾಡ್ಬೇಕು ಅಷ್ಟೇ.
ನಿಜ.
ಸೊ ದೇಸಾಯಿ ತಲೆಯಲ್ಲಿ ಅಂಥ ಒಂದು ಹುಳ ಬಂದು ಅದು ಈ ರೀತಿ ಸ್ಪ್ರೆಡ್ ಆಗಿ ಒಂದು ನಮ್ಮೂರ ಮಂದಾರ ಹೂವು ಆಗಬೇಕಿದ್ರೆ ಯಾ ಯಾವ ರೀತಿಯ ಕಲ್ಪನೆ ಅವರ ತಲೆಯಲ್ಲಿ ಕೆಲಸ ಮಾಡಿರ್ತದೆ.
ಹೌದು ಡಾಕ್ಟರ್, ಎಸ್ಪೆಷಲಿ ನೀವು ಹೇಳಿದ್ರಿ ಮೂರು ಜನ ಹೀರೋಸು, ಅಷ್ಟು ಆ ಮೂರು ಜನ ಸುತ್ತನೇ ಇಡೀ ಕತೆ ಇರುತ್ತೆ.
ಹೌದು
ಅದರ ಜೊತೆಗೆ ಬೇರೆ ಉಳಿದಂಥ ಕ್ಯಾರೆಕ್ಟರ್ಸ್ ಕೂಡ, ಆ ಪಾತ್ರಗಳು ಕೂಡ ಅಷ್ಟೇ ಪ್ರಾಮುಖ್ಯತೆ ಇರುತ್ತೆ.
ಹೌದೌದು, ಸಣ್ಣ ಸಣ್ಣ ಪಾತ್ರ.
ರಮೇಶ್ ಭಟ್ ಅವರಾಗಿರ್ಬೋದು, ಅಜ್ಜಿ ಆಗಿರ್ಬೋದು, ಜೊತೆಗೆ ಇವರು ಕಾಶಿ ಅವರು.
ಹಾಂ ಹೌದೌದು. ಕಾಶಿ ಆ ಕಾರನ್ನು ತಳ್ಳೋದು, ಯಪ್ಪ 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 ಯಪ್ಪ, ನಕ್ಕು ನಕ್ಕು ನಕ್ಕು.
ಅಲ್ಲ, ಏನೋ ಹಾಕಿ ಸುಮ್ಮನೆ ಪ್ರೆಸ್ ಮಾಡ್ಬಿಡ್ತಾರೆ, ಹ್ಯಾಂಡ್ ಬ್ರೇಕ್ ತೆಗೆದು ಬಿಡ್ತಾರೆ, ಫುಲ್ ಡೌನ್ ಹೋಗ್ತಾರೆ ಜೀಪ್.
ಹೌದು, ಹೋಗ್ತದೆ ಸರ್. ಅವನು ನೋಯ್ಕೊಂಡು ನೋಡೋದು,
ಅಲ್ಲ, ಫಸ್ಟ್ ಏನ್ ಮಾಡ್ತಾರೆ, ಕಲ್ಲೆತ್ಕೊಂಡು ಹೋಗ್ತಾರೆ, ಮುಂದೆ ಹಾಕ್ತಾರೆ ನೋಡೋ ಕಾರ್ ಹಿಂದಕ್ಕೆ ಹೋಗುತ್ತೆ.
ಹೌದು, ನಿಲ್ಲಿಸಲಿಕ್ಕೆ. ಎಲ್ಲಿ ಒಂದು ಹತ್ತು ನಿಮಿಷ ಸಂಭಾಷಣೆ ಇಲ್ಲದೆ ಆ ಸೀನು ನಾವು ಎಂಜಾಯ್ ಮಾಡ್ತೇವೆ ಅಂದರೆ ಅದು ಅದು ಅದರ ಪ್ಲಸ್ ಪಾಯಿಂಟ್ ಆತನೇ, ಕಾಶಿನೇ.
ಚಿಕ್ಕ ವಯಸ್ಸಲ್ಲಿ ನಮಗೆ ನಿಜ, ಚಿಕ್ಕ ವಯಸ್ಸಲ್ಲಿ ಸರ್ ಸುಮ್ಮನೆ ಹಂಗೆ ಟಿವಿ ನೋಡ್ತಾ ಕೂತ್ಕೊಳ್ತಾ ಈ ಕಾಮಿಡಿ ಸೀನ್ಸ್ ಬರೋದು ಮಧ್ಯೆ ಕನ್ನಡ ಸಿನಿಮಾಗಳದ್ದು, ಅದರಲ್ಲಿ ಈ ಸೀನ್ ಇದ್ದೇ ಇರೋದು ಯಾವಾಗಲೂ.
ಹ್ಞೂ, ಹೌದೌದು.
ವಾರಕ್ಕೊಂದ್ಸಲ ಈ ಸೀನ್ ನೋಡೋದು ತುಂಬಾ ಖುಷಿ ಪಡೋದು ನಾವು.
ಅಷ್ಟು ಯಾವ ಸಿನಿಮಾ ಅಂತೇಳಿ ಗೊತ್ತಿಲ್ಲ ಅಂಥ ಸಂದರ್ಭದಲ್ಲಿ ಈ ಇದನ್ನು ಎಂಜಾಯ್ ಮಾಡ್ತಾಯಿದ್ವಿ ನಾವು.
ಹೌದು,
ಸೊ ಬರೀ ಹಾಸ್ಯ, ಟ್ರ್ಯಾಜಿಡಿ, ಕಾಮಿಡಿ, ಇನ್ನು ಏನಿಲ್ಲ ಅದರಲ್ಲಿ.
ಕಾಶಿ ಅವ್ರ ಕಾಮಿಡಿ, ಹ್ಮ್, ಸ್ನೇಹ,
ಟೋಟಲ್ ಒಂದು ಪ್ಯಾಕೇಜ್, ಮಸಾಲೆ ಪ್ಯಾಕೇಜ್ ಅಂಥದ್ದು ಕೊಡಬೇಕಿದ್ರೆ ದಿಲ್ದಾರ್ ಆಗಿರಬೇಕು.
ಹೌದು,
ಇದು ಒಟ್ಟು ಸಿನಿಮಾದ ಅಂಶಗಳು.
ನಮ್ಮೂರ ಮಂದಾರ ಹೂವೆ ಎಷ್ಟೋ ಒಂದು ವ್ಯಾಲ್ಯೂಸ್ನ ನಮಗೆ ತಿಳಿಸುವಂಥ ಒಂದು ಸಿನಿಮಾ. ನಿಜವಾಗ್ಲೂ ಈ ಸಿನಿಮಾ ನೋಡೋ ಸ್ನೇಹ, ಪ್ರೀತಿ ಎರಡಕ್ಕೂ ಇರುವಂಥ ಒಂದು ಡಿಫ್ರೆನ್ಸ್, ಮಧ್ಯೆ ಇರುವಂಥ ಡಿಫ್ರೆನ್ಸ್ನ ಕಂಡುಹಿಡ್ಕೋಬೋದು.
Yes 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 yes.
ಡಾಕ್ಟ್ರೆ, ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ ಸಿನಿಮಾ ಬಗ್ಗೆ, ರಮೇಶ್ ಅರವಿಂದ್ ಅವ್ರ ಬಗ್ಗೆ ಮಾತಾಡಿದ್ವಿ.
ಸೀರಿಯಸ್ ಸಿನಿಮಾದ ಬಗ್ಗೆ ಇಷ್ಟು ಕಾಮಿಡಿಯಾಗಿ ನಾವು ಮಾತಾಡಿದ್ವಾ? ಇಲ್ಲಲ್ಲ, ತುಂಬ ವಿಷಯ ಇತ್ತು,
ಇಲ್ಲ ಡಾಕ್ಟರ್, ಸೀರಿಯಸ್ ಆಗೇ ಇತ್ತು. ಆದರೆ ಈ ಕೆಲವೊಂದು ಸುತ್ತ ಇದ್ದಂಥ ಬೇರೆ ಬೇರೆ ಪಾತ್ರಗಳಿವೆಯಲ್ಲ, ಅದು ತುಂಬ ಕಾಮಿಡಿ ಅಂತ ಅನ್ನಿಸ್ತು.
ಪಾತ್ರ ಕಾಮಿಡಿ ಆಗಿತ್ತು. Yes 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 yes,
so Jayashree ದೇವಿ ಅವ್ರ ಬಗ್ಗೆ ತಿಳಿಸ್ಕೊಟ್ರಿ, ಹಾಗೆ ರಮೇಶ್ ಅರವಿಂದ್ ಅವ್ರ ಬಗ್ಗೆ ಮಾತಾಡಿದ್ವಿ. ಸೊ ಇನ್ನೂ ಸಾಕಷ್ಟಿದೆ ಅಂತ ತಿಳ್ಕೊಳ್ತೀನಿ, ಅದನ್ನ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ ಡಾಕ್ಟ್ರೆ.
okay, ಖಂಡಿತ.
ಇನ್ನೊಂದು ಸಿನಿಮಾ ಬರುತ್ತೆ ರಮೇಶ್ ಅರವಿಂದ್ ಅವ್ರ ಬಗ್ಗೆ, ಹಾಗೆ ಇನ್ನೂ ಡೀಟೇಲ್ ಆಗಿ ಮಾತಾಡೋಣ.
ಆಗ ಎಸ್, ಖಂಡಿತ ಖಂಡಿತ ಖಂಡಿತ.
ಧನ್ಯವಾದಗಳು ಡಾಕ್ಟ್ರೆ.
Thank you, thank you.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸಿನಿಮಾ, ಅಂದ್ರೆ ಹಳೆ ಸಿನಿಮಾನ ಹೊಸ ರೀತಿಯಲ್ಲಿ ಹೇಳಕ್ಕೆ ನಿಮ್ಮ ಮುಂದೆ ನಾನು ಡಾಕ್ಟರ್ ಇಬ್ಬರು ಮತ್ತೊಮ್ಮೆ ಬರ್ತೀವಿ ಅಂತ ಹೇಳ್ತಾ, ಅಲ್ಲಿವರೆಗೂ ನೀವು ನೋಡ್ತಾ ಇರಿ N K R T V Kannada, AnuAnuvinaluKannadathana. ನಮಸ್ಕಾರ.